The most requested Sita Ramam ಕತೆ ಇವತ್ತಿನ ವಿಡಿಯೋದಲ್ಲಿ. ಮೂವಿ ಸ್ಟಾರ್ಟ್ ಆಗುತ್ತೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದಿಂದ. ಇಸವಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅನ್ಸಾರಿ ಅನ್ನುವ ಒಬ್ಬ ದೊಡ್ಡ ಟೆರರಿಸ್ಟು ಒಂದ್ ಐದಾರು ಜನ ಟೀನೇಜ್ ಯುವಕರನ್ನ ಬ್ರೈನ್ ವಾಶ್ ಮಾಡಿ ನಮ್ಮ ಕಾಶ್ಮೀರಕ್ಕೆ ನುಗ್ಗಿಸ್ತಿದ್ದಾನೆ. ಅನ್ಸಾರಿಯ ಪ್ಲಾನ್ ಏನು ಅಂದ್ರೆ ಈ ಟೀನೇಜ್ ಯುವಕರಿಗೆ ಟೆರರಿಸ್ಟ್ ಪಟ್ಟವನ್ನ ಕಟ್ಟಿ ಇಂಡಿಯನ್ ಆರ್ಮಿ ಕೈಲಿ ಎನ್ಕೌಂಟರ್ ಮಾಡಿಸೋದು. ನಂತರ ಇವರು ಇನ್ನೋಸೆಂಟ್ ಮಕ್ಕಳು, ಇವರನ್ನ ಇಂಡಿಯನ್ ಆರ್ಮಿನವರು ಸಾಯಿಸ್ಬಿಟ್ರು ಅಂತ ಸುಳ್ ಸುದ್ದಿ ಹಬ್ಸೋದು ನಮ್ಮ ಕಾಶ್ಮೀರದ ಜನಗಳ ನಡುವೆ. ಆಗ ಜನಗಳು ಕೋಪ ಮಾಡ್ಕೊಂಡ್ಲಿ ಈ ಮೂಲಕ ನಮ್ಮ ಕಾಶ್ಮೀರದ ಜನಗಳು ಮತ್ತೆ ನಮ್ಮ ಇಂಡಿಯನ್ ಆರ್ಮಿಯ ನಡುವೆ ಕಂದಕ ಸೃಷ್ಟಿಸೋದು ಈ ಟೆರರಿಸ್ಟ್ ನ ಉದ್ದೇಶ. ಈ ಬ್ರೈನ್ ವಾಶ್ ಆದ ಯುವಕರಲ್ಲಿ ಒಬ್ಬನಿಗೆ ವಹೀದಾ ಅನ್ನುವ ಒಬ್ಬ ಪುಟ್ಟ ತಂಗಿ ಸಹ ಇರ್ತಾಳೆ. ಆ ಒಬ್ಬಳೆ ತಂಗಿಯನ್ನ ಅಲ್ಲೇ ಟೆರರಿಸ್ಟ್ ಅನ್ಸಾರಿಯ ಬಳಿ ಬಿಟ್ಟು ಇವ ಇಂಡಿಯಾಗೆ ನುಗ್ಗೋಕೆ ಪ್ರಯತ್ನ ಪಡ್ತಿದ್ದಾನೆ. ಓಕೆ, ಅನ್ಸಾರಿ ಈ ಪ್ಲಾನ್ಗೆ ಪಾಕಿಸ್ತಾನ್ ಆರ್ಮಿಯ ಸಹಾಯ ಸಹ ತಗೊಂಡಿದ್ದಾನೆ. ಆದ್ರೆ ಪಾಕಿಸ್ತಾನ್ ಆರ್ಮಿಯಲ್ಲಿ ತಾರೀಕ್ ಅನ್ನುವ ಒಬ್ಬ ಜನರಲ್ ಇರ್ತಾರೆ. ಅವ್ರಿಗೆ ಈ ಟೆರರಿಸ್ಟ್ ಗಳ ಜೊತೆ ವರ್ಕ್ ಮಾಡೋಕೆ ಇಷ್ಟ ಇರೋದಿಲ್ಲ. ಸೊ ಸೀನಿಯರ್ ಆಫೀಸರ್ಸ್ ಗಳ ಜೊತೆ ಅಬ್ಜೆಕ್ಟ್ ಮಾಡ್ತಾರೆ, ಬೇಡ ಬೇಡ ನಾವು ಭಯೋತ್ಪಾದಕರ ಜೊತೆಗೆ ಕೆಲಸ ಮಾಡೋದು ಅಂತ. ಆದ್ರೆ ಸೀನಿಯರ್ ಆಫೀಸರ್ ಆರ್ಡರ್ ಮಾಡ್ತಾರೆ, ನೀವು ಆ ಟೆರರಿಸ್ಟ್ ಗಳಿಗೆ ಸಪೋರ್ಟ್ ಮಾಡಲೇಬೇಕು ಅಂತ. ಆದ ಕಾರಣ ಒಲ್ಲದ ಮನಸ್ಸಿನಿಂದ ತಾರೀಕ್ ಈ ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಾರೆ. ಅನ್ಸಾರಿಯ ಪ್ಲಾನ್ ನಂತೆ ಈಗ ಎಲ್ಲ ಟೀನೇಜ್ ಯುವಕರು ಕಾಶ್ಮೀರದ ಒಳಗೆ ಬಂದಿದ್ದಾರೆ. ಇದಿಷ್ಟು ಮೂವಿಯ ಮೊದಲ ಸೀನು. ಇದಾಗಿ ಇಪ್ಪತ್ತು ವರ್ಷಗಳು ಕಳೀತವೆ. ನೆಕ್ಸ್ಟ್ ಸೀನು ಲಂಡನ್ ನಲ್ಲಿ ನಡೆಯುತ್ತೆ. ಲಂಡನ್ ನಲ್ಲಿ ಅಫ್ರೀನ್ ಅನ್ನುವ ಒಬ್ಬ ಪಾಕಿಸ್ತಾನದ ಹುಡುಗಿ ಓದ್ತಿರ್ತಾಳೆ. ಅವಳಿಗೆ ಭಾರತ ಕಂಡ್ರೆ ಅತೀವ ದ್ವೇಷ. ಅದೇ ಲಂಡನ್ ನಲ್ಲಿ ಭಾರತದ ಆನಂದ್ ಮೆಹ್ತಾ ಅನ್ನುವ ಒಬ್ಬ ಉದ್ಯಮಿ ಇರ್ತಾರೆ. ಅವರು ತಮ್ಮ ಕಾರ್ನ ಮೇಲೆ ಇಂಡಿಯಾದು ಫ್ಲಾಗ್ ಹಾಕೊಂಡಿರ್ತಾರೆ. ಈ ಅಫ್ರೀನ್ಗೆ ಭಾರತದ ಮೇಲೆ ಎಷ್ಟೊಂದು ದ್ವೇಷ ಇದೆ ಅಂದ್ರೆ ಇಡೀ ಕಾರನ್ನೇ ಸೂಟ್ ಹಾಕ್ಬಿಡ್ತಾಳೆ ಆನಂದ್ ಮೆಹ್ತಾ ಅವ್ರದ್ದು. ಬಟ್ ಆನಂದ್ ಮೆಹ್ತಾ ದೊಡ್ಡ ಕುಳ, ಆ ಕಾಲೇಜ್ಗೆ ಡೊನೇಷನ್ ಎಲ್ಲ ಕೊಟ್ಟಿರ್ತಾರೆ. ಸೊ ಅಫ್ರೀನ್ಗೆ ಎರಡು ಚಾನ್ಸ್ ಕೊಡ್ತಾರೆ, ನೀನು ಕ್ಷಮೆ ಕೇಳು ಅಥವಾ ನನ್ನ ಕಾರ್ ಸುಟ್ಟು ಹಾಕಿದ್ದಕ್ಕೆ ಹತ್ತು ಲಕ್ಷ ಫೈನ್ ಕೊಡು, ಇವೆರಡೂ ಮಾಡ್ಲಿಲ್ಲ ಅಂದ್ರೆ ಜೈಲಿಗೆ ಹಾಕಿಸ್ತೀನಿ ಅಂತ. ಅಫ್ರೀನ್ಗೆ ದುರಹಂಕಾರ, ನಾನು ಕ್ಷಮೆ ಕೇಳೋದಿಲ್ಲ, ಎಸ್ಪೆಷಲಿ ಭಾರತೀಯನ ಹತ್ರ ಅಂತೂ ಇನ್ನೂ ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿ ನಿನ್ನ ಹತ್ತು ಲಕ್ಷವನ್ನ ನಾನು ತಂದು ಕೊಡ್ತೀನಿ ಅಂತ ಲಂಡನ್ ನಿಂದ ಪಾಕಿಸ್ತಾನಕ್ಕೆ ಬರ್ತಾಳೆ. ಅವ್ರ ಮನೆಯವ್ರ ಹತ್ರ ಹತ್ತು ಲಕ್ಷ ರೂಪಾಯಿಗಳನ್ನ ತಗೊಂಡು ವಾಪಸ್ ಕೊಟ್ಬಿಡೋಣ ಅಂತ. ಇವಮ್ಮ ಪಾಕಿಸ್ತಾನಕ್ಕೆ ಬಂದ್ಮೇಲೆ ಗೊತ್ತಾಗುತ್ತೆ ನಮ್ಗೆ ಇವಳು ಜನರಲ್ ತಾರೀಕ್ನ ಮೊಮ್ಮಗಳು ಅಂತ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಇದ್ರಲ್ಲ ತಾರೀಕ್ ಅವ್ರೆ. ಈಗ ತಾರೀಕ್ ಸತ್ತೋಗಿದ್ದಾರೆ, ತಮ್ಮ ಆಸ್ತಿಯನ್ನೆಲ್ಲ ವಿಲ್ ಮಾಡಿಟ್ಟಿದ್ದಾರೆ. ವಿಲ್ ನಲ್ಲಿ ಏನಿದೆ ಅಂದ್ರೆ ಈ ಆಸ್ತಿ ನನ್ನ ಮೊಮ್ಮಗಳಿಗೆ ಸೇರ್ಬೇಕು ಅಂದ್ರೆ ಅವಳೊಂದು ಕೆಲಸ ಮಾಡ್ಬೇಕು. ನನ್ನ ಹತ್ರ ಇಂಡಿಯನ್ ಲೆಫ್ಟಿನೆಂಟ್ ರಾಮ್ ಅವರು ಬರೆದಿರುವ ಒಂದು ಲೆಟರ್ ಇದೆ. ಆ ಲೆಟರ್ ಅನ್ನ ರಾಮ್ ರವರ ಪ್ರಿಯತಮೆ ಸೀತಾಗೆ ನೀನು ತಲುಪಿಸ್ಬೇಕು. ಇದು ಕಂಡೀಷನ್. ಅಫ್ರೀನ್ಗೆ ಈ ಕಂಡೀಷನ್ ಇಷ್ಟ ಇಲ್ಲ, ಏನೇನೋ ಗೊಣಗಾಡ್ಕೊಂಡು ಇಂಡಿಯಾಗ್ ಬೇರೆ ನಾನು ಹೋಗ್ಬೇಕಂತ ಬೈಕೊಂಡು ಲೆಟರ್ ಅನ್ನ ತಗೊಂಡು ಭಾರತಕ್ಕೆ ಬರ್ತಾಳೆ ಸೀತಾಗೆ ಈ ಲೆಟರ್ ಅನ್ನು ಕೊಡೋದಕ್ಕೆ. ಈ ಲೆಟರ್ ಮೇಲಿರುವ ಅಡ್ರೆಸ್ ನಲ್ಲಿ ಏನಿದೆ, ಸೀತಾ ಮಹಾಲಕ್ಷ್ಮಿ ನೂರ್ ಜಹಾನ್ ಪ್ಯಾಲೇಸ್ ಹೈದರಾಬಾದ್ ಅಂತ. ಸೊ ಅಫ್ರೀನ್ ಈಗ ಹೈದರಾಬಾದ್ಗೆ ಬರ್ತಾಳೆ. ಹಾಗೇನೆ ಇಲ್ಲೆಲ್ಲ ಹುಡ್ಕಾಡೋದಕ್ಕೆ ಸಹಾಯಕ್ಕಿರ್ಲಿ ಅಂತ ಲಂಡನ್ ನಲ್ಲಿ ಇವರ ಜೊತೆ ಓದ್ತಿದ್ದ ಇವರ ಸೀನಿಯರ್ ಬಾಲಾಜಿಯ ಸಹಾಯವನ್ನ ತಗೊಳ್ತಾರೆ. ಈಗ ಇವರು ಹೈದರಾಬಾದ್ಗೆ ಹೋಗಿ ನೂರ್ ಜಹಾನ್ ಪ್ಯಾಲೇಸ್ ನಲ್ಲಿ ಮಹಾಲಕ್ಷ್ಮಿ, ಸೀತಾ ಮಹಾಲಕ್ಷ್ಮಿ ಅನ್ನೋರು ಯಾರಾದ್ರೂ ಇದ್ದಾರಾ ಅಂತ ಹುಡುಕ್ತಾರೆ. ನಂತರ ಇವರಿಗೆ ಗೊತ್ತಾಗುತ್ತೆ ಈ ಪ್ಯಾಲೇಸ್ ನ ನೂರ್ ಜಹಾನ್ ರವರು ಗೌರ್ಮೆಂಟ್ಗೆ ಡೊನೇಟ್ ಮಾಡಿದ್ದಾರೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಅಂತ. ನಂತರ ಈ ಮುಂಚೆ ಈ ನೂರ್ ಜಹಾನ್ ಪ್ಯಾಲೇಸ್ ನಲ್ಲಿ ಅಕೌಂಟೆಂಟ್ ಆಗಿದ್ದವರನ್ನು ಕೇಳ್ತಾರೆ, ಯಾರಾದ್ರೂ ಸೀತಾ ಮಹಾಲಕ್ಷ್ಮಿ ಅಂತ ಇದ್ರ ಈ ಪ್ಯಾಲೇಸ್ ನಲ್ಲಿ ಅಂತ. ಬಟ್ ಯಾವ ರೆಕಾರ್ಡ್ಸ್ ನಲ್ಲೂ ಸೀತಾ ಮಹಾಲಕ್ಷ್ಮಿಯ ವಿಚಾರ ಇರೋದೇ ಇಲ್ಲ. ನಲವತ್ತು ವರ್ಷಗಳ ರೆಕಾರ್ಡ್ ಚೆಕ್ ಮಾಡ್ತಾರೆ, ಯಾವ್ದ್ರಲ್ಲೂ ಇರಲ್ಲ. ಈಗ ಅಫ್ರೀನ್ ಒಂಚೂರು ತಲೆ ಓಡಿಸ್ತದೆ, ನಾವು ಸೀತಾ ಮಹಾಲಕ್ಷ್ಮಿಯನ್ನ ಹುಡ್ಕೋದ್ಕಿಂತ ರಾಮನ್ನ ಹುಡ್ಕೋದು ಈಸಿ, ಯಾಕೆ ಅಂದ್ರೆ ಅವರು ಆರ್ಮಿನಲ್ಲಿ ಲೆಫ್ಟಿನೆಂಟ್ ಆಗಿದ್ರು. ಸೊ ಮೊದಲನೇದಾಗಿ ರಾಮ್ರನ್ನು ಹುಡ್ಕೋಣ ಅಂತ ರಾಮ್ರ ಹುಡುಕಾಟವನ್ನ ಶುರು ಹಚ್ಕೊಳ್ತಾರೆ. ರಾಮ್ನ ಹುಡ್ಕೊಂಡು ಈಗ ಅಫ್ರೀನ್ ಆರ್ಮಿ ಹತ್ರ ಬಂದಿದ್ದಾಳೆ. ನಾನೊಂದು ಪುಸ್ತಕವನ್ನ ಬರೀತಾ ಇದ್ದೀನಿ, ಅದಕ್ಕೋಸ್ಕರ ರಾಮ್ನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಅಂತ ಕೇಳಿದಾಳೆ. ಆರ್ಮಿಯ ಡೇಟಾ ಬೇಸ್ ನಲ್ಲಿ ರಾಮ್ ರವರ ಫೋಟೋ ಏನೋ ಸಿಗುತ್ತೆ, ಬಟ್ ರಾಮ್ನ ಪರಿಚಯ ಯಾರಿಗೂ ಇಲ್ಲ, because ಇಪ್ಪತ್ತು ವರ್ಷಗಳ ಮುಂಚೆ ಅವರು ಆರ್ಮಿನಲ್ಲಿ ವರ್ಕ್ ಮಾಡ್ತಿದ್ದು. ಆದ್ರೆ ಅದೇ ಫೋಟೋನಲ್ಲಿ ರಾಮ್ ರವರ ಸ್ನೇಹಿತ ವಿಕಾಸ್ ಸಹ ಇರ್ತಾರೆ. ಈ ವಿಕಾಸ್ ಅಡ್ರೆಸ್ ಆರ್ಮಿನಲ್ಲಿ ಯಾರಿಗೂ ಗೊತ್ತಿರುತ್ತೆ. ಈ ವಿಕಾಸ್ ಇರೋದು ಅನಂತಪುರದಲ್ಲಿ. ಈಗ ಅಫ್ರೀನ್ ಅನಂತಪುರದಲ್ಲಿ ವಿಕಾಸ್ ಅವ್ರ ಹತ್ರ ಹೋಗಿ ರಾಮ್ ಬಗ್ಗೆ ಏನಾದ್ರೂ ಗೊತ್ತಾ ಹೇಳಿ ಅಂತ ಹೇಳ್ತಾರೆ. ನಂತರ ನಮ್ಗೆ ರಾಮ್ ರ ಫ್ಲಾಶ್ ಬ್ಯಾಕ್ ಗೊತ್ತಾಗತ್ತೆ. ಈ ರಾಮ್ ರವರು ಕಾಶ್ಮೀರದಲ್ಲಿರುವ ಒಬ್ಬ ಲೆಫ್ಟಿನೆಂಟ್, ಸಿಕ್ಕಾಪಟ್ಟೆ ಬುದ್ಧಿವಂತ, ಹಾಗೆ ಸಿಕ್ಕಾಪಟ್ಟೆ ಮಾನವೀಯತೆ ಇರುವ ವ್ಯಕ್ತಿ. ಇವ್ರಿಗೆ ಅಪ್ಪ ಅಮ್ಮ ಯಾರು ಇರೋದಿಲ್ಲ, ಒಬ್ಬ ಅನಾಥರಾಗಿರ್ತಾರೆ. ಇರೋ ಒಬ್ಬನೇ ಫ್ರೆಂಡ್ ಅಂದ್ರೆ ಅದು ವಿಕಾಸ್ ಅಂತ. ಅದರ ಜೊತೆಗೆ ಒಬ್ಬ ಸೀನಿಯರ್ ಆಫೀಸರ್ ವಿಷ್ಣು ಸರ್ ಅಂತ, ಅವ್ರೊಂಚೂರು ಕ್ಲೋಸ್ ಆಗಿರ್ತಾರೆ. ಹೀಗೆ ಕಾಶ್ಮೀರದಲ್ಲಿ ಅವರು ಸೈನಿಕರಾಗಿ ಎಷ್ಟೊಂದು ಕರ್ತವ್ಯಗಳನ್ನ ನಿರ್ವಹಿಸ್ತಿರ್ತಾರೆ. ಈ ನಡುವೆ ಮೂವಿಯ ಸ್ಟಾರ್ಟಿಂಗ್ ನಲ್ಲಿ ಒಬ್ಬ ದೊಡ್ಡ ಟೆರರಿಸ್ಟು ಕಾಶ್ಮೀರದ ಒಳಗೆ ಒಂದಷ್ಟು ಟೀನೇಜ್ ವ್ಯಕ್ತಿಗಳನ್ನ ನುಗ್ಗಿಸಿದ್ನಲ್ಲ, ಈಗ ಅವರ ಬಗ್ಗೆ ಇಂಡಿಯನ್ ಆರ್ಮಿಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಅಂತ ಜಮೀಲ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಚೂ ಬಿಡ್ತಾನೆ. ಜಮೀಲ್ ಹೋಗಿ ಆರ್ಮಿಯವ್ರಿಗೆ ಹೇಳ್ತಾನೆ, ಕಾಶ್ಮೀರದಲ್ಲಿ ಒಂದ್ ಐದಾರು ಜನ ಟೆರರಿಸ್ಟ್ಗಳು ಬಂದ್ಬಿಟ್ಟಿದ್ದಾರೆ, ಅವರನ್ನೆಲ್ಲ ಸಾಯಿಸ್ ಹಾಕಿ ಅಂತ. ಲೆಫ್ಟಿನೆಂಟ್ ರಾಮ್ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಾರೆ, ಅವರು ಇನ್ನು ಚಿಕ್ಕ ಹುಡುಗರು, ಅವರನ್ನ ಹೊಡೆಯೋದು ಸರಿಯಾ ಅಂತ. ಆದ್ರೆ ಅವರೆಲ್ಲ ಟೆರರಿಸ್ಟ್ ಗಳಾಗಿರೋದ್ರಿಂದ ಹೊಡೆಯೋದೇ ಸರಿ ಅಂತ ಎಲ್ಲರೂ ನಿರ್ಧಾರ ಮಾಡ್ತಾರೆ. ಆ ದೊಡ್ಡ ಟೆರರಿಸ್ಟ್ ಅನ್ಕೊಂಡಂಗೆ ಕಾಶ್ಮೀರದಲ್ಲಿ ಗಲಾಟೆ ಶುರುವಾಗತ್ತೆ. ಚಿಕ್ಕ ಮಕ್ಕಳನ್ನ ಎನ್ಕೌಂಟರ್ ಮಾಡ್ಬಿಟ್ರು ಆರ್ಮಿನವರು ಅಂತ. ಆ ಪಿ ಓ ಕೆ ನಲ್ಲಿ ಇದ್ನಲ್ಲ ದೊಡ್ಡ ಟೆರರಿಸ್ಟು, ಅವನ ಹೆಸರು ಅನ್ಸಾರಿ ಅಂತ. ಆರ್ಮಿನವ್ರಿಗೆ ಗೊತ್ತಿದೆ, ಅನ್ಸಾರಿ ಮೊದ್ಲಿಂದನೂ ಟ್ರೈ ಮಾಡ್ತಿದ್ದಾನೆ ಕಾಶ್ಮೀರದ ಜನತೆ ಮತ್ತೆ ಆರ್ಮಿನವರ ಮಧ್ಯ ಗ್ಯಾಪ್ ತಂದಿಡಬೇಕು ಅಂತ. ಈ ಸಲ ಈ ಟೆರರಿಸ್ಟ್ಗಳ ಮುಖಾಂತರ ಗ್ಯಾಪ್ ತಂದಿಡುವ ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ಬಿಟ್ಟಿದ್ದಾನೆ ಅಂತ ಕೋಪ ಬರುತ್ತೆ ನಮ್ಮ ಲೆಫ್ಟಿನೆಂಟ್ ರಾಮ್ ಅವ್ರಿಗೆ. ಇವನಿಷ್ಟಕ್ಕೆ ಸುಮ್ಮನಾಗೋದಿಲ್ಲ, ಇನ್ನು ಏನೋ ದೊಡ್ಡ ಪ್ಲಾನ್ ಮಾಡಿದಾನೆ. ಅದನ್ನ ತಿಳ್ಕೊಳ್ಬೇಕು ಅಂದ್ರೆ ನಾವು ಆ ಜಮೀಲ್ನ ಹಿಡ್ಕೊಳ್ಬೇಕು, ಅವನೇ ತಾನೇ ನಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು, ಅವನು ಬಾಯ್ ಬಿಡಿಸ್ಬೇಕು ಅಂತ ಜಮೀಲನ್ನ ಹುಡ್ಕೋಕೆ ಅಂತ ಇಡೀ ಆರ್ಮಿನ I mean ಇಡೀ ಕಾಶ್ಮೀರದಲ್ಲಿ ಸುತ್ತಾರೆ. ಆ ಜಮೀಲನ್ನ ಹುಡ್ಕೋಕ್ ಹೋದಾಗ ಈ ಅನ್ಸಾರಿ ಮತ್ತೆ ಪ್ರಚೋದನಕಾರಿ ಭಾಷಣ ಮಾಡ್ತಿದ್ದಾನೆ ಅನ್ನೋ ವಿಚಾರ ನಮ್ಮ ರಾಮ್ಗೆ ತಿಳಿಯುತ್ತೆ. ಟೆರರಿಸ್ಟು ಅಮಾಯಕ ಜನಗಳನ್ನೆಲ್ಲ ಎತ್ತು ಕಟ್ತಿದ್ದಾನೆ. ಅಗಾರ್ತದಲ್ಲಿ ಒಂದಷ್ಟು ಜನಗಳು ಮೆರವಣಿಗೆಯನ್ನ ಮಾಡಿಸಿದಾರೆ, ಅವ್ರನ್ನೆಲ್ಲ ಸಾಯಿಸ್ಬಿಡಿ ಅಂತ. ಈ ಮೆರವಣಿಗೆಯ ಮೇಲೆ ಅಟ್ಯಾಕ್ ಆದ್ರೆ ತುಂಬಾ ಗಲಾಟೆ ಜಾಸ್ತಿ ಆಗುತ್ತೆ, ದಂಗೆಗಳಾಗ್ತವೆ ಅಂತ ರಾಮ್ಗೆ ಗೊತ್ತಾಗುತ್ತೆ. ಅದನ್ನ ತಡಿಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅಗಾರ್ತದಲ್ಲಿರುವ ಒಂದು ಪುಟ್ಟ ಮಗುವನ್ನ ಇವರೇ ಕಿಡ್ನಾಪ್ ಮಾಡ್ತಾರೆ. ಮಗು ಕಳೆದೋಗಿದೆ ಅಂತ ಅಗಾರ್ತದಲ್ಲಿರುವ ಜನಗಳೆಲ್ಲ ಮಗುವನ್ನ ಹುಡ್ಕೋಕೆ ಕಾಡೊಳಗ್ ಹೋಗ್ತಾರೆ. ಸೊ ಅಟ್ಯಾಕ್ ಮಾಡೋಕ್ ಬಂದಿರೋರ ಕೈಗೆ ಯಾವ ಜನಗಳು ಸಿಗೋದಿಲ್ಲ, ಯಾರು ಸಾಯೋದಿಲ್ಲ. ಆದ್ರೂ ಸಹ ಜನಗಳು ಸುಮ್ನಾಗೋದಿಲ್ಲ. ಊರಲ್ಲಿರೋ ಮನೆಗಳಿಗೆಲ್ಲ ಬೆಂಕಿ ಇಡ್ಲಿಕ್ಕೆ ಶುರು ಮಾಡ್ತಾರೆ. ಲೆಫ್ಟಿನೆಂಟ್ ರಾಮ್ ಒಂದಷ್ಟು ಜನಗಳನ್ನ ತಡೆಯೋಕೆ ಪ್ರಯತ್ನ ಪಡ್ತಾರೆ. ಹಾಗೆ ಈ ಬೆಂಕಿಯ ಮಧ್ಯೆ ಸಿಕ್ಕಾಕೊಂಡಿರುವ ಒಂದಷ್ಟು ಜನಗಳನ್ನ ರಕ್ಷಣೆ ಸಹ ಮಾಡ್ತಾರೆ. ಬೆಂಕಿ ಇಡೋಕೆ ಬಂದ ಜನಗಳ ಮಧ್ಯ ಜಮೀಲ್ ಇರ್ತಾನೆ. ಆಗ ರಾಮ್ ಜಮೀಲ್ನ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಟೆರರಿಸ್ಟ್ ಜೊತೆ ನೀನ್ ಸೇರಿದ್ಯಾ ಅನ್ನೋ ನಿಜವನ್ನ ಈ ಅಮಾಯಕ ಜನಗಳ ಮುಂದೆ ಬಾಯ್ ಬಿಡು ಅಂತ ಹೇಳ್ತಾರೆ. ಇವರ ಹೊಡೆತವನ್ನ ತಾಳಲಾರ್ದೆ ಜಮೀಲ್ ಎಲ್ಲಾ ಜನಗಳ ಮುಂದೆ ನಿಜ ಒಪ್ಕೊಳ್ತಾನೆ. ಹೌದು, ಅವರಷ್ಟು ಜನ ಟೆರರಿಸ್ಟ್ಗಳು, ಚಿಕ್ಕ ಹುಡುಗರನ್ನೇ ನಾವು ಬೇಕಂತ ಸೆಲೆಕ್ಟ್ ಮಾಡಿ ನಿಮ್ಮ ಮಧ್ಯ ತಂದು ಬಿಟ್ಟಿದ್ವಿ, ನೀವೆಲ್ಲ ದ್ವೇಷ ಕಾರ್ಲಿ ಅಂತ ಈ ಕೆಲಸವನ್ನು ಮಾಡಿದ್ವಿ ಅಂತ. ಆಗ ಎಲ್ಲ ಜನಗಳಿಗೂ ಬುದ್ಧಿ ಬರುತ್ತೆ. ಬೆಂಕಿ ಇಡೋದು, ದಂಗೆ ಮಾಡೋದು ಇದನ್ನೆಲ್ಲ ನಿಲ್ಲಿಸ್ತಾರೆ. ಈ ಮೂಲಕ ಮತ್ತೆ ಅಲ್ಲಿನ ಜನಗಳೆಲ್ಲ ಒಂದಾಗ್ತಾರೆ. ಇಷ್ಟೆಲ್ಲ ಪ್ರಯತ್ನಗಳನ್ನ ಮಾಡಿದ ಲೆಫ್ಟಿನೆಂಟ್ ರಾಮ್ ರವರ ಕಥೆಯನ್ನ ಎಲ್ಲರಿಗೂ ಹೇಳಬೇಕು ಅಂತ ಆಲ್ ಇಂಡಿಯಾ ರೇಡಿಯೋನಿಂದ ಒಬ್ಬ ವ್ಯಕ್ತಿ ಬಂದು ಆರ್ಮಿನವರನ್ನ ಇಂಟರ್ವ್ಯೂ ಮಾಡ್ತಾರೆ. ಜೊತೆಗೆ ರಾಮ್ರನ್ನು ಸಹ ಇಂಟರ್ವ್ಯೂ ಮಾಡ್ತಾರೆ. ಆ ಇಂಟರ್ವ್ಯೂನಲ್ಲಿ ರಾಮ್ ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ, ನಿಮ್ಮ ಊರು ಯಾವ್ದು, ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಆಗ ರಾಮ್ ಹೇಳ್ತಾರೆ, ನಾನೊಬ್ಬ ಅನಾಥ, ನನ್ಗೆ ಯಾರೂ ಇಲ್ಲ ಅಂತ. ಇವ್ರು ನಾನು ಅನಾಥ ಅಂತ ಹೇಳಿದ್ದೆ ತಡ ಜನಗಳಿಗೆಲ್ಲ ಬೇಜಾರಾಗುತ್ತೆ. ಇಡೀ ಭಾರತ ದೇಶದಲ್ಲಿರುವ ಸಾವಿರಾರು ಜನ ಲೆಟರ್ ಬರೆಯೋಕೆ ಶುರು ಮಾಡ್ತಾರೆ ರಾಮ್ಗೆ. ನೀನು ಅನಾಥ ಅಲ್ಲ, ನಾನು ನಿನ್ನ ತಂಗಿ ತರ, ನಾನು ನಿನ್ನ ಅಕ್ಕಂತರ, ನಾನು ನಿನ್ನ ಅಮ್ಮಂತರ ಅಪ್ಪಂತರ ಅಂತ. ಈ ಲೆಟರ್ಗಳಲ್ಲಿ ಸೀತಾ ಮಹಾಲಕ್ಷ್ಮಿ ಅನ್ನುವ ಒಬ್ಬ ಮಹಿಳೆ ಬರೆದಿರುವ ಲೆಟರ್ ಸಹ ಇರತ್ತೆ. ಅದ್ರಲ್ಲಿ ಅವ್ರು ಬರ್ದಿರ್ತಾರೆ, ಹೇಗ್ ನೀವು ಅನಾಥ ಅಂತ ಹೇಳ್ತೀರಾ, ನಾನಿಲ್ವಾ ನಿಮ್ ಹೆಂಡತಿ, ನಿಮ್ ಜೊತೆ ಜಾಸ್ತಿ ಸಮಯ ಸ್ಪೆಂಡ್ ಮಾಡೋಕ್ ನನ್ಗಾಗ್ಲಿಲ್ಲ, ನಿಮ್ಮನ್ನ ಮಿಸ್ ಮಾಡ್ಕೊಳ್ತೀನಿ, ಆದಷ್ಟು ಬೇಗ ಬನ್ನಿ ನನ್ನನ್ನು ಭೇಟಿಯಾಗಿ ಅಂತ ಬರ್ದು ಕಡೆಗೆ ಇಂತಿ ನಿಮ್ಮ ಪತ್ನಿ ಸೀತಾ ಮಹಾಲಕ್ಷ್ಮಿ ಅಂತ ಬರ್ದಿರ್ತಾರೆ. ಬಟ್ ಲೆಟರ್ ಮೇಲೆ ಯಾವ ಅಡ್ರೆಸ್ ಸಹ ಇರೋದಿಲ್ಲ. ಸೊ ರಾಮ್ ಅವ್ರಿಗೆ ರಿಪ್ಲೈ ಮಾಡ್ಬೇಕು ಅನ್ಸಿದ್ರು ಸಹ ಈ ರಿಪ್ಲೈನ ಯಾವ ಅಡ್ರೆಸ್ಗೆ ಕಳ್ಸೋದು ಅಂತ ಗೊತ್ತಾಗೋದಿಲ್ಲ. ಹೀಗೆ ಸೀತಾ ಮಹಾಲಕ್ಷ್ಮಿ ಕಡೆಯಿಂದ ದಿನಂಪ್ರತಿ ಲೆಟರ್ಗಳು ಬರ್ತಾನೆ ಇದಾವೆ. ನಿಜವಾದ ಗಂಡ ಹೆಂಡತಿ ಅನ್ನೋ ತರ ಬರೀತಾ ಇದ್ದಾರೆ ಲೆಟರ್ನ ಅವರು. ಅವರ ಪ್ರೇಮ ಪತ್ರಗಳನ್ನ ನೋಡಿ ರಾಮ್ ಅವ್ರಿಗೆ ಸೀತಾ ಮೇಲೆ ಲವ್ ಆಗ್ಬಿಡುತ್ತೆ. ಬಟ್ ಅವ್ರನ್ನ ಹುಡ್ಕೋದ್ ಹೇಗೆ ಅನ್ನೋ ಕ್ಲೂ ಮಾತ್ರ ಸೀತಾ ಮಹಾಲಕ್ಷ್ಮಿ ಕೊಟ್ಟಿರೋದಿಲ್ಲ. ಹೀಗೆ ಲೆಟರ್ ಬರೀತಿರ್ಬೇಕಾದ್ರೆ ಒಂದು ದಿನ, ನಾನು ನಾಳೆ ಹೈದರಾಬಾದ್ಗೆ ಹೋಗ್ಬೇಕಾಗಿದೆ, ಅಲ್ಲಿ ಒಂದು ಮ್ಯಾಜಿಕ್ ಶೋ ನಡೀತಾ ಇದೆ, ಅದನ್ನ ಅಟೆಂಡ್ ಮಾಡ್ಬೇಕಾಗಿದೆ, ಇಲ್ಲಿಂದ ನಾನು ಹೈದರಾಬಾದ್ಗೆ ಹೋಗೋಕೆ ಎರಡು ದಿನಗಳು ಬೇಕು, ನೀನು ಸಹ ನನ್ನ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು, I miss you ಅಂತ ಬರ್ದಿರ್ತಾರೆ ಲೆಟರ್ ನಲ್ಲಿ. ಆಸ್ ಯೂಶುವಲ್ ಅಡ್ರೆಸ್ ಮಾತ್ರ ಬರ್ದಿರೋದಿಲ್ಲ. ಆದ್ರೆ ಈ ಲೆಟರ್ ಮೇಲೆ ಪೋಸ್ಟ್ ಆಫೀಸ್ನವರ ಸ್ಟಾಂಪ್ ಇದೆ, ಸ್ಟಾಂಪ್ ನಲ್ಲಿ ಡೆಲ್ಲಿ ಅಂತಿದೆ. ಸೊ ಫೈನಲಿ ರಾಮ್ಗೆ ಇವಮ್ಮ ಡೆಲ್ಲಿಯಿಂದ ಹೈದರಾಬಾದ್ಗೆ ಹೋಗ್ತಿದ್ದಾರೆ ಅಂತ ಒಂದು ಕ್ಲೂ ಸಿಕ್ಬಿಡ್ತು. ಈ ಸಲ ಪಕ್ಕಾ ಸೀತಾ ಮಹಾಲಕ್ಷ್ಮಿಯನ್ನ ಹುಡುಕಬೇಕು ಅಂತ ರಜಾ ತಗೊಂಡು ಡೆಲ್ಲಿಗೆ ಹೊರಟು ಬಿಟ್ರು ಟ್ರೈನ್ ನಲ್ಲಿರುವ ಹುಡುಗಿಯನ್ನ ಹುಡ್ಕೋಕೆ. ಟ್ರೈನ್ ನ ಒಳಗೆ ಹೋಗಿ ಟಿಕೆಟ್ ಚೆಕ್ಕರ್ನ ಸಹಾಯದಿಂದ ಇಡೀ ಟ್ರೈನ್ ನ ಹುಡುಕಾಡ್ತಾರೆ. ಎಷ್ಟೋ ಹುಡುಕಾಟಗಳ ನಂತರ ಫೈನಲಿ ಮುದ್ದು ಮುದ್ದಾಗಿರುವ ಸೀತಾ ಮಹಾಲಕ್ಷ್ಮಿಯವರ ದರ್ಶನ ರಾಮ್ಗೆ ಆಗತ್ತೆ. ಸಿಕ್ಕಿದ ತಕ್ಷಣ ಹೇಳ್ತಾರೆ, ಸೀತಾ ಮಹಾಲಕ್ಷ್ಮಿ ಅವರೇ, ನೀವು ನನಗೆ ಎಷ್ಟೊಂದು ಲೆಟರ್ಗಳನ್ನ ಬರ್ದಿದ್ರಿ, ಆದ್ರೆ ಒಂದರಲ್ಲೂ ಅಡ್ರೆಸ್ ಇರಲಿಲ್ಲ. ಸೊ ನೀವು ಬರೆದ ಪತ್ರಗಳಿಗೆ ಉತ್ತರವನ್ನು ಹೇಗೆ ಕಳಿಸೋದು ಅಂತ ಗೊತ್ತಾಗ್ಲಿಲ್ಲ, ಆದ ಕಾರಣ ನಿಮ್ಮನ್ನೇ ಹುಡ್ಕೊಂಡು ಬಂದ್ಬಿಟ್ಟೆ. ಇಲ್ಲಿವೆ ನೋಡಿ ಉತ್ತರಗಳು. ಆ ರಾಮ ಕೂತ್ಕೊಂಡು ಉತ್ತರಗಳನ್ನು ಓದಿ ನೆಕ್ಸ್ಟ್ ಸ್ಟೇಷನ್ ನಲ್ಲಿ ಮೀಟ್ ಆಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಲೆಟರ್ ನಲ್ಲಿ ಏನಿದೆ, ನಾನು ಒಂದು ತಿಂಗಳ ಕಾಲ ಹೈದರಾಬಾದ್ ನ ಚಾರ್ಮಿನಾರ್ ಪಕ್ಕ ಇರುವ ನನ್ನ ಫ್ರೆಂಡ್ ದುರ್ಜಾಯ್ ಮನೇಲಿ ಇರ್ತೀನಿ, ಅವನ ಮನೆಯಲ್ಲಿ ಟೆಲಿಫೋನ್ ಇದೆ, ಒಂದು ತಿಂಗಳಲ್ಲಿ ನೀವು ಯಾವಾಗ ಬೇಕಾದ್ರೂ ನನಗೆ ಕಾಲ್ ಮಾಡ್ಬೋದು, ಆ ಖುಷಿಗೋಸ್ಕರ ನಾನು ಅವನ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿರ್ತಾರೆ. ಸರಿ, ಈಗ ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಮೀಟ್ ಮಾಡೋಣ ಅಂತ ಹೇಳಿದ್ರು ರಾಮು ಸೀತಾಗೆ. ಬಟ್ ಎಕ್ಸೈಟ್ಮೆಂಟ್ ನಲ್ಲಿ ಅವರು ಟ್ರೈನ್ ನ ಕಡೆಯ ನಾಲ್ಕು ಬೋಗಿಗಳಲ್ಲಿ ಹೋಗಿ ಕೂತ್ ಬಿಟ್ಟಿರ್ತಾರೆ. ಆ ಕಡೆಯ ನಾಲ್ಕು ಬೋಗಿಗಳು ಮಾರ್ಗ ಮಧ್ಯೆ ಇಂಜಿನ್ ಅನ್ನ ಚೇಂಜ್ ಮಾಡಿ ಮದ್ರಾಸ್ಗೆ ಹೊರಟಿದಾವೆ. ಸೊ ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಸೀತಾ ಮಹಾಲಕ್ಷ್ಮಿಯನ್ನ ಮೀಟ್ ಮಾಡುವ ಅವಕಾಶ ತಪ್ತು, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ನಮ್ ರಾಮ್ಗೆ. ಆದ್ರೆ ರಾಮ್ಗೆ ಇನ್ನೂ ಹೋಪ್ ಇದೆ, ನನ್ನ ಫ್ರೆಂಡ್ ದುರ್ಜಾಯ್ನ ಮನೆಯ ಫೋನ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಕಾಲ್ ಮಾಡ್ತಾರೆ ಸೀತಾ ಅವರು ಅಂತ. ಸೊ ರಾಮ್ ದುರ್ಜಾಯ್ ಮನೆಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ದುರ್ಜಾಯ್ ಮನೆಯ ಟೆಲಿಫೋನ್ ಕೆಟ್ಟೋಗ್ಬಿಟ್ಟಿದೆ. ಛೇ, ಇನ್ನು ಸೀತಾನ ಹೇಗೆ ಮೀಟ್ ಆಗೋದು ಅಂತ ಬಹಳ ಟೆನ್ಷನ್ ನಲ್ಲಿ ಇರ್ತಾರೆ ನಮ್ ರಾಮ್. ಆದ್ರೆ ನೆಕ್ಸ್ಟ್ ಡೇ ಸರ್ಪ್ರೈಸಿಂಗ್ ಆಗಿ ಸೀತಾ ಅವರೇನೆ ರಾಮ್ನ ಹುಡ್ಕೊಂಡು ದುರ್ಜಾಯ್ ಮನೆಗೆ ಬಂದ್ಬಿಟ್ಟಿರ್ತಾರೆ. ರಾಮ್ಗೆ ಹೇಳ್ಕೊಳಕ್ ಆಗದಷ್ಟು ಖುಷಿ ಆಗುತ್ತೆ. ಅವ್ರ ಹಿಂದೆ ಹಿಂದೆನೆ ಹೋಗ್ತಾ ಫೋಟೋ ಹಿಡ್ಕೊಳ್ತಿರ್ತಾರೆ. ಜೊತೆಗೆ ಹೇಳ್ತಾರೆ, ನೀವು ಬರ್ದಿರೋ ಒಂದೊಂದ್ ಲೆಟರ್ ನೂರ್ ನೂರ್ ಸಲ ಓದಿದ್ದೀನಿ, ಅಷ್ಟೊಂದು ಇಷ್ಟ ನೀವು ನನಗೆ ಅಂತ. ಅವಾಗ ಸೀತಾ ಹೇಳ್ತಾರೆ, ಅಯ್ಯೋ ನೀವೇನ್ ತಮಾಷೆ ಮಾಡ್ತಿದ್ದೀರಾ, ಕಾಶ್ಮೀರದಿಂದ ನಾನು ನೋಡ್ಕೊಂಡು ಎಲ್ಲಿ ಬರ್ತೀರಾ, ನಾನು ಏನೋ ಸ್ವಲ್ಪ ಚೆನ್ನಾಗಿ ಲೆಟರ್ ಬರ್ದೆ, ಅಷ್ಟಕ್ಕೋಸ್ಕರ ಹುಡ್ಕೊಂಡೆ ಬಂದ್ಬಿಡೋದು ನೀವು, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬಿಡಿ ನೀವು ಅಂತ. ರಾಮ್ ಹೇಳ್ತಾರೆ, ಡೌರಾಣಿ ರೀಲ್ ಬಿಡ್ಬೇಡಮ್ಮಿ, ನಿನ್ನನ್ನ ಮೀಟ್ ಮಾಡೋಕೆ ಅಂತಲೇ ಬಂದಿರೋದು, ಒಪ್ಕೊಂಡ್ಬಿಡು, ಇಲ್ಲ ಅಂದಿದ್ರೆ ಅಡ್ರೆಸ್ ಹುಡ್ಕೊಂಡು ಇಲ್ಲಿವರೆಗೂ ನೀನು ಬರ್ತಾನೆ ಇರ್ಲಿಲ್ಲ ಅಂತ ಹೇಳ್ತಾರೆ. ಅವಾಗ ಸೀತಾ ಅವರು ಸಡನ್ಲಿ ಪ್ಯಾನಿಕ್ ಆಗಿಬಿಡ್ತಾರೆ. ನನಗೆ ಇವಾಗ ಇದನ್ನೆಲ್ಲ ಮಾತಾಡೋಕೆ ಟೈಮ್ ಇಲ್ಲ, ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕು ಅಂತ ಅಲ್ಲಿಂದ ಹೋಗ್ಬಿಡ್ತಾರೆ. ರಾಮ್ ಅವರನ್ನ ಫಾಲೋ ಮಾಡ್ಕೊಂಡು ಹೋಗಿ ಅಟ್ಲೀಸ್ಟ್ ಅಡ್ರೆಸ್ ಆದ್ರೂ ಕೊಡಿ ಸೀತಾ ಅವರೇ ಅಂತ ಕೇಳ್ತಾರೆ. ಬಟ್ ಸೀತಾ ಅವರು ಅಡ್ರೆಸ್ ಕೊಡೋದಿಲ್ಲ. ಇಷ್ಟು ಕಥೆಯನ್ನ ವಿಕಾಸ್ ಅವರು ಅಫ್ರೀನ್ಗೆ ಹೇಳಿದ್ರು, ಅವ್ರಿಗೆ ಗೊತ್ತಿರೋದು ಇಷ್ಟೇ ಕತೆ. ಮುಂದಿನ ಕತೆ ದುರ್ಜಾಯ್ಗೆ ಗೊತ್ತಿರಬಹುದು ಅಂತ ದುರ್ಜಾಯ್ದು ಅಡ್ರೆಸ್ ತಗೊಂಡು ಅಫ್ರೀನ್ ಅವರು ದುರ್ಜಾಯ್ ಮನೆಗೆ ಹೋಗ್ತಾರೆ. ಈ ನಡುವೆ ಅಫ್ರೀನ್ ರಾಮ್ನ ಸೀನಿಯರ್ ಆಫೀಸರ್ ವಿಷ್ಣು ಸರ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ ಟೆಲಿಫೋನ್ ನ ಮುಖಾಂತರ. ಬಟ್ ವಿಷ್ಣು ಸರ್ ಅವರ ಕಾಂಟ್ಯಾಕ್ಟ್ ಸಿಗೋದಿಲ್ಲ. ಆದ್ರೆ ವಿಷ್ಣು ಸರ್ಗೆ ಗೊತ್ತಾಗುತ್ತೆ ಅಫ್ರೀನ್ ಪಾಕಿಸ್ತಾನದಿಂದ ರಾಮ್ನ ಹುಡ್ಕೊಂಡು ಇಂಡಿಯಾಗ್ ಬಂದಿದ್ದಾಳೆ ಅಂತ. ಸೊ ಯಾಕಿರ್ಬೋದು ಅಂತ ಕೇಳೋದಕ್ಕೆ ಇರೋ ಬರೋ ಕೆಲಸವನ್ನೆಲ್ಲ ಬಿಟ್ಟು ಆರ್ಮಿ ಕ್ಯಾಂಪ್ ನಿಂದ ಹೈದರಾಬಾದ್ ನಲ್ಲಿರುವ ದುರ್ಜಾಯ್ ಮನೆ ಕಡೆ ಹೊರಟು ಬಿಡ್ತಾರೆ. ಈಗ ಅಫ್ರೀನ್ ಆಲ್ರೆಡಿ ದುರ್ಜಾಯ್ ಮನೆಗೆ ರೀಚ್ ಆಗಿದ್ದಾರೆ. ದುರ್ಜಾಯ್ನ ಕೇಳ್ತಾರೆ ರಾಮ್ ರವರ ಕಥೆಯನ್ನ ಮುಂದುವರಿಸಿ ಸಾರ್ ಅಂತ. ದುರ್ಜಾಯ್ ಹೇಳ್ತಾರೆ, ಸೀತಾ ಏನೋ ಅವತ್ತು ಅಡ್ರೆಸ್ ಕೊಡ್ಲಿಲ್ಲ, ಬಟ್ ರಾಮ್ ಅವರನ್ನ ಹುಡ್ಕೋದಂತೂ ಬಿಡ್ಲಿಲ್ಲ. ಲೆಟರ್ ಬರ್ತಿದ್ರಲ್ಲ, ಇನ್ ಎರಡು ದಿನ ಆದ್ಮೇಲೆ ಮ್ಯಾಜಿಕ್ ಶೋ ನಲ್ಲಿ ಭಾಗವಹಿಸಬೇಕು ಅಂತ, ಆ ಮ್ಯಾಜಿಕ್ ಶೋಗೆ ಹೋಗಿ ಹುಡ್ಕೋಣ ಸೀತಾನ ಅಂತ ರಾಮ್ ಡಿಸೈಡ್ ಮಾಡ್ತಾರೆ. ಆ ಮ್ಯಾಜಿಕ್ ಶೋನಲ್ಲಿ ಸೀತಾರಾಮರ ಭೇಟಿ ಮತ್ತೊಮ್ಮೆ ಆಗತ್ತೆ. ಇದಾದ ನಂತರ ಒಂದು ಸಾಂಗ್ ಬರುತ್ತೆ. ಆ ಸಾಂಗ್ ನಲ್ಲಿ ಹಲವಾರು ಬಾರಿ ಇವರಿಬ್ರು ಮತ್ತೆ ಮೀಟ್ ಆಗ್ತಾರೆ. ಇವರಿಬ್ಬರ ಲವ್ ಈಗ ಹೆಮ್ಮರವಾಗಿ ಬೆಳೆದ್ಬಿಟ್ಟಿದೆ. ಸಾಂಗ್ ಎಂಡ್ ಆಗುತ್ತೆ. ಎಂಡ್ ನಲ್ಲಿ ಜೋರಾಗಿ ಮಳೆ ಬರ್ತಿದೆ. ಮಳೆಯಿಂದ ರಕ್ಷಣೆಗೋಸ್ಕರ ಹತ್ರದಲ್ಲೇ ಇರುವ ಒಂದು ಮನೆಯಲ್ಲಿ ಆಶ್ರಯ ಪಡ್ಕೊಳ್ತಾರೆ. ಹುಡುಗ ಹುಡುಗಿ ಜೊತೆನಲ್ಲಿದ್ರೆ ಆ ಮನೆಯವರು ಏನಾದ್ರು ಅಂದ್ಕೊಳ್ತಾರೆ ಅಂತ ಹತ್ರದಲ್ಲೇ ನಾವಿಬ್ರು ಮದುವೆ ಆಗೋರಿದೀವಿ ಅಂತ ಸುಳ್ಳು ಹೇಳ್ತಾರೆ ರಾಮು. ಆಗ ನಿಮ್ಮಿಬ್ಬರ ಮೊದಲ ಭೇಟಿ ಹೇಗಾಯ್ತು ಅಂತ ಮನೆಯವ್ರು ಕೇಳ್ತಾರೆ. ಆಗ ಸೀತಾ ಅವರು ಇವರಿಬ್ಬರ ಮೊದಲ ಭೇಟಿಯ ರಿಯಲ್ ಕಥೆಯನ್ನ ಹೇಳ್ತಾರೆ. ರಾಮ್ ಅವರು ಜಮೀಲನ್ ಹಿಡಿಯೋಕ್ ಹೋದಾಗ ಕಾಶ್ಮೀರದಲ್ಲಿ ಒಂದು ಗಲಾಟೆ ಆಗಿತ್ತಲ್ಲ, ಆ ಗಲಾಟಿನಲ್ಲಿ ಸೀತಾ ಮಹಾಲಕ್ಷ್ಮಿ ಅವರು ಸಿಕ್ಕಾಕೊಂಡಿರ್ತಾರೆ. ರಾಮ್ ಅವರು ಇವರ ಮುಖವನ್ನೇ ನೋಡಿರೋದಿಲ್ಲ, ಬಟ್ ಇವರ ರಕ್ಷಣೆ ಮಾಡ್ಬೇಕು ಅಂತ ಇವರ ಕೈಯನ್ನ ಹಿಡ್ಕೊಂಡು ಇವ್ರು ನನ್ನ ಹೆಂಡತಿ ಅಂತ ಹೇಳಿ ಎಲ್ಲರಿಂದ ಇವರನ್ನ ಬಿಡಿಸ್ಕೊಂಡು ರಕ್ಷಣೆ ಮಾಡಿರ್ತಾರೆ. ಅವತ್ತಿನಿಂದ ಸೀತಾ ಮಹಾಲಕ್ಷ್ಮಿಗೆ ರಾಮ್ ಕಂಡ್ರೆ ಬಹಳ ಇಷ್ಟ ಆಗ್ಬಿಟ್ಟಿದೆ. ಬಟ್ ಸೀತಾ ಮಹಾಲಕ್ಷ್ಮಿಯ ಮುಖವನ್ನ ರಾಮ್ ಅವರು ನೋಡಿರೋದಿಲ್ಲ. ಈ ಘಟನೆಯನ್ನ ಅವರು ಅಷ್ಟೊಂದು ನೆನಪು ಸಹ ಇಟ್ಕೊಂಡಿರಲ್ಲ. ಈಗ ಅವ್ರಿಗೆ ನೆನಪಾಗುತ್ತೆ ಸೀತಾ ಮಹಾಲಕ್ಷ್ಮಿಯ ಬಾಯಿಯಿಂದಲೇ ಆ ಘಟನೆಯನ್ನ ಕೇಳಿದ ನಂತರ. ನೆಕ್ಸ್ಟ್ ಸೀನ್ ಅಲ್ಲಿ ಸೀತಾ ಅವರನ್ನ ಭೇಟಿ ಆಗ್ಬೇಕು ಅಂತ ನಮ್ ರಾಮ್ ಅವರು ಮತ್ತೆ ಡಿಸೈಡ್ ಮಾಡ್ತಾರೆ. ಸೀತಾ ನೂರ್ ಜಹಾನ್ ಪ್ಯಾಲೇಸ್ ನಲ್ಲಿ ಡ್ಯಾನ್ಸ್ ಟೀಚರ್ ಆಗಿದ್ದಾರೆ ಅಂತ ರಾಮ್ ಅವರು ಅನ್ಕೊಂಡಿದ್ದಾರೆ. ಸೊ ಈಗ ಪ್ಯಾಲೇಸ್ ಒಳಗೆ ಹೋಗಬೇಕು ಅವರನ್ನ ಭೇಟಿ ಆಗೋಕೆ, ಆದ್ರೆ ಪ್ಯಾಲೇಸ್ ಒಳಗೆ ಅಷ್ಟು ಸುಲಭವಾಗಿ ಬಿಡ್ತಾರಾ? ಸೊ ಇವ್ರು ಏನೇನೋ ಕಷ್ಟ ಬಿದ್ದು ಪ್ಯಾಲೇಸ್ ನೊಳಗೆ ಕೆಲಸ ಮಾಡೋರ್ನೆಲ್ಲ ಪುಸಲಾಯಿಸಿ ಪ್ಯಾಲೇಸ್ ಒಳಗೆ ಎಂಟರ್ ಆಗ್ತಾರೆ. ನಂತರ ಸೀತಾ ಡ್ಯಾನ್ಸ್ ಮಾಡ್ತಿರುವ ಸ್ಥಳಕ್ಕೂ ಹೋಗ್ತಾರೆ. ಬರುವಾಗ ಕೈನಲ್ಲಿ ಒಂದು ಗಿಫ್ಟ್ ಹಿಡ್ಕೊಂಡ್ ಬಂದಿದ್ದಾರೆ. ಗಿಫ್ಟ್ ನಲ್ಲಿ ಏನಿದೆ, ಚಿಟ್ಟೆಗಳಿದಾವೆ. ಈ ಚಿಟ್ಟೆಗಳನ್ನ ಡ್ಯಾನ್ಸ್ ಆಡ್ತಿರುವ ಸೀತಾ ಮೇಲೆ ಬಿಡಬೇಕು ಅನ್ನೋದು ನಮ್ಮ ರಾಮ್ನ ಬಯಕೆ. ಹಾಗೆ ಡ್ಯಾನ್ಸ್ ರೂಮ್ ನ ಒಳಗೆ ಹೋಗಿ ಡ್ಯಾನ್ಸ್ ಆಡ್ತಿರುವ ಸೀತಾಳ ಬಳಿ ಚಿಟ್ಟೆಗಳನ್ನ ಬಿಡ್ತಾರೆ. ಇದನ್ನೆಲ್ಲ ನೋಡಿ ಸೀತಾಗೆ ಬಹಳ ಸಂತೋಷ ಆಗುತ್ತೆ. ನಂತರ ರಾಮ್ ಅವರು ಸೀತಾ ಅವರ ಬಳಿ ಹೋಗಿ ಹೇಳ್ತಾರೆ, ನಾನು ಇಷ್ಟು ದಿನ ಅನಾಥ ಅನ್ಕೊಂಡಿದ್ದೆ, ಬಟ್ ನನಗೋಸ್ಕರ ನೀವು ವೇಟ್ ಮಾಡ್ತೀರಾ ಅಂತ ನಿಮ್ಮ ಲೆಟರ್ ನಲ್ಲಿ ನೋಡಿ ನನಗೆ ಸಂತೋಷ ಆಗೋಯ್ತು. ಈ ಸಂತೋಷವನ್ನ ಪರ್ಮನೆಂಟ್ ಮಾಡ್ಬಿಡೋಣ, ಬನ್ನಿ ನಾನು ನೀವು ಮದುವೆ ಆಗ್ಬಿಡೋಣ ಅಂತ ಪ್ರಪೋಸಲ್ ತರ್ತಾರೆ. ಇದನ್ನ ಕೇಳಿ ಸೀತಾ ಅವರು ಭಾವುಕರಾಗ್ತಾರೆ. ಏನು ಉತ್ತರ ಕೊಡ್ಬೇಕು ಅಂತಲೇ ಗೊತ್ತಾಗೋದಿಲ್ಲ. ಏನು ಹೇಳ್ದಲೆ ಅಲ್ಲಿಂದ ಓಡೋಗ್ಬಿಡ್ತಾರೆ. ಇಷ್ಟು ಸ್ಟೋರಿಯನ್ನ ದುರ್ಜಾಯ್ ಅವರು ಅಫ್ರೀನ್ಗೆ ಹೇಳಿದ್ರು. ಇದಾದ ಮೇಲೆ ರಾಮ್ ಎಲ್ಲೋದ್ರು ಸೀತಾ ಎಲ್ಲೋದ್ರು ಅಂತ ದುರ್ಜಾಯ್ಗೂ ಗೊತ್ತಿಲ್ಲ. ಆದ್ರೆ ರಾಮ್ ಅವರು ಸೀತಾ ಅವ್ರದ್ದು ಒಂದು ಫೋಟೋ ತೆಗ್ದಿದ್ರಲ್ಲ, ಆ ಫೋಟೋ ಮಾತ್ರ ದುರ್ಜಾಯ್ ಹತ್ರ ಹಾಗೆ ಇದೆ. ಸೊ ಈ ಫೋಟೋನ ತಗೊಂಡು ಪ್ಯಾಲೇಸ್ ನಲ್ಲಿ ಇವರ ಬಗ್ಗೆ ಯಾರಿಗಾದ್ರೂ ಪರಿಚಯ ಇದೆಯಾ ಕೇಳೋಣ ಅಂತ ಪ್ಯಾಲೇಸ್ ಕಡೆ ಹೊರಡ್ತಾರೆ. ಅರಮನೆಗೆ ಹೋದ್ರೆ ಒಂದು ದೊಡ್ಡ ಶಾಕ್ ಆದಿದೆ. ಗೋಡೆಯ ಮೇಲೆ ರಾಜ್ಕುಮಾರಿಯ ದೊಡ್ಡ ಭಾವಚಿತ್ರ ಇದೆ. ಆ ಭಾವಚಿತ್ರದಲ್ಲಿರೋರು ಬೇರೆ ಯಾರು ಅಲ್ಲ, ಇವರ ಕೈನಲ್ಲಿರುವ ಸೀತಾ ಮಹಾಲಕ್ಷ್ಮಿ ಅವರು. ಅಂದ್ರೆ ರಾಮ್ನನ್ನ ಇಷ್ಟು ದಿನ ಸೀತಾ ಮಹಾಲಕ್ಷ್ಮಿ ಹೆಸರಿನಲ್ಲಿ ಪ್ರೀತಿಸ್ತಿದ್ದವರು ಬೇರೆ ಯಾರು ಅಲ್ಲ, ಸಾಕ್ಷಾತ್ ರಾಜಕುಮಾರಿ ನೂರ್ ಜಹಾನ್. ಇದಕ್ಕೆ ಸಮಾನಾಂತರವಾಗಿ ಅಫ್ರೀನ್ ಯಾಕೆ ಇಂಡಿಯಾಗೆ ಬಂದಿದ್ದಾಳೆ ಅಂತ ತಿಳ್ಕೊಳ್ಬೇಕು ಅಂತ ವಿಷ್ಣು ಸರ್ ಎಲ್ಲಾ ಕಡೆ ಹುಡುಕ್ತಾ ಇದ್ದಾರೆ, ಪ್ರಯತ್ನವನ್ನ ಪಡಿಸಿದ್ದಾರೆ. Because ಈ ಒಮ್ಮ ಪಾಕಿಸ್ತಾನ ಆರ್ಮಿ ಜನರಲ್ ನ ಮೊಮ್ಮಗಳಾಗಿರೋದ್ರಿಂದ ಪಾಕಿಸ್ತಾನದ ಪರವಾಗಿ ಗುಪ್ತಚರ ಕೆಲಸವನ್ನ ಮಾಡೋಕ್ ಬಂದಿರಬಹುದು ಅಂತ ಡೌಟ್. ನೆಕ್ಸ್ಟ್ ಸೀನ್ ನಲ್ಲಿ ಅಫ್ರೀನ್ ರವರು ನೂರ್ ಜಹಾನ್ ರವರ ಓಲ್ಡ್ ಅಸಿಸ್ಟೆಂಟ್ ಅನ್ನ ಮೀಟ್ ಮಾಡ್ತಾರೆ. ನೂರ್ ಜಹಾನ್ ಬಗ್ಗೆ ಸ್ವಲ್ಪ ಹೇಳಿ ಅಂತ. ಈ ರಾಜ್ಕುಮಾರಿ ಬಹಳ ಒಳ್ಳೆಯವರು, ಬಡವ ಬಲಿದ ಅನ್ನೋ ಭೇದ ಭಾವ ಇಲ್ಲ, ರಾಮ್ ಕಂಡ್ರೆ ತುಂಬಾ ಪ್ರೀತಿ ಇವ್ರಿಗೆ. ಆದ್ರೆ ಅವ್ರ ಮನೆಯಲ್ಲಿ ಈ ಮದುವೆಯನ್ನ ಒಪ್ಪೋದಿಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ರಾಮ್ರನ್ನ ಭೇಟಿಯಾಗಿ ಈ ನಿಜ ವಿಚಾರವನ್ನ ಹೇಳಬೇಕು, ಲೆಟರ್ ಬರೆದು ಮಿಸ್ಟೇಕ್ ಮಾಡಿದೆ ಅಂತ ತಪ್ಪು ಒಪ್ಕೊಳ್ಬೇಕು ಅಂತ ರಾಜ್ಕುಮಾರಿ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಬಟ್ ನೆಕ್ಸ್ಟ್ ಸೀನ್ ಅಲ್ಲಿ ನೂರ್ ಜಹಾನ್ ರವ್ರಿಗೆ ಒಂದು ದೊಡ್ಡ ಶಾಕ್ ಆದಿದೆ. ಒಮನ್ ನಲ್ಲಿ ನೂರ್ ಜಹಾನ್ ಅಣ್ಣಂದು ಒಂದು ಐವತ್ತರವತ್ತು ಕೋಟಿ ಆಸ್ತಿ ಇರುತ್ತೆ. ಆದ್ರೆ ಒಮನ್ನ ರಾಜ ಒಂದು ಸುತ್ತೋಲೆಯನ್ನ ಹೊರಡಿಸಿ ಎಲ್ಲ ಆಸ್ತಿಯನ್ನ ತನ್ನ ಸುಬರ್ದಿಗೆ ತಗೊಂಡ್ಬಿಟ್ಟಿರ್ತಾನೆ. ಈಗ ಈ ಆಸ್ತಿಯನ್ನ ರಾಜಮನೆತನದವರು ಮಾತ್ರ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ. ಸೊ ನೂರ್ ಜಹಾನ್ ಅಣ್ಣ ಡಿಸೈಡ್ ಮಾಡ್ತಾರೆ, ನನ್ನ ತಂಗಿನ ಮದುವೆ ಮಾಡ್ಕೊಟ್ಬಿಡೋಣ ಓಮನ್ನ ರಾಜಂಗೆ, ಅವಾಗ ನಾವು ಸಹ ಆಸ್ತಿನ ಕಂಟ್ರೋಲ್ ಮಾಡಬಹುದು ಅಂತ. ಬಟ್ ನೂರ್ ಜಹಾನ್ಗೆ ಈ ಮದುವೆ ಇಷ್ಟ ಇಲ್ಲ. ಯಾಕೆ ಅಂದ್ರೆ ಅವ್ರಿಗೆ ರಾಮ್ ಮೇಲೆ ಲವ್ ಇದೆ. ಆದ್ರೂ ಸಹ ಅವ್ರ ಅಣ್ಣ ಓಮನ್ ದೇಶದ ರಾಜಂಗೆ ನನ್ನ ತಂಗಿನ ಮದುವೆ ಆಗುವಂತ ಪ್ರಪೋಸಲ್ ನ ಕಳ್ಸೇ ಬಿಡ್ತಾನೆ. ಇದಾದ ನೆಕ್ಸ್ಟ್ ಡೇ ರಾಮ್ ಮತ್ತೆ ಸೀತಾನ ನೋಡ್ಲಿಕ್ಕೆ ಅಂತ ಪ್ಯಾಲೇಸ್ಗೆ ಬಂದ್ಬಿಟ್ಟವ್ರೆ. ಸೀತಾ, ನೀನ್ ಅವತ್ ಯಾಕೆ ಉತ್ತರ ಹೇಳಲಿಲ್ಲ ಅಂತ ನನ್ಗೆ ಈಗ ಅರ್ಥ ಆಗಿದೆ. ಇವ್ನು ಯಾರೋ ಏನೋ ಎತ್ತೋ ಎಷ್ಟ್ ಸಂಬಳನೋ ಅಂತ ನಿನ್ಗೆ ಕನ್ಫ್ಯೂಷನ್ ಇರ್ಬೋದು. ಬಟ್ ನನ್ನ ಬ್ಯಾಂಕಲ್ಲಿ ಹನ್ನೆರಡು ಸಾವಿರ ರೂಪಾಯಿ ದುಡ್ಡೈತೆ, ನನಗೆ ತಿಂಗಳಿಗೆ ಐನೂರು ರೂಪಾಯಿ ಸಂಬಳ ಬರುತ್ತೆ, ಆರಾಮಾಗಿ ಒಂದ್ ದೊಡ್ಡ ಮನೆ ತಗೊಂಡು ಖುಷಿ ಖುಷಿಯಾಗಿರ್ಬೋದು, don't worry, ಬಾ ನನ್ನನ್ನ ಮದುವೆ ಆಗು ಅಂತ ಮತ್ತೆ ಹೇಳ್ತಾರೆ. ಆಗಿನ ಕಾಲದಲ್ಲಿ ಹನ್ನೆರಡು ಸಾವಿರ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದು. ಪಾಪ ರಾಮ್ಗೆ ಇನ್ನೂ ಗೊತ್ತಿಲ್ಲ ನೂರ್ ಜಹಾನ್ ರಾಜ್ಕುಮಾರಿ ಅಂತ. ಈ ಕಡೆ ನೂರ್ ಜಹಾನ್ ರವರು ರಾಮ್ ಅಷ್ಟೊಂದು ಇನ್ನೋಸೆಂಟ್ ಆಗಿ ಹೇಳ್ತಿರೋ ವಿಚಾರಗಳನ್ನೆಲ್ಲ ಕೇಳಿಸ್ಕೊಳ್ತಿದ್ದಾರೆ. ನಾನ್ ರಾಜ್ಕುಮಾರಿ, ನಾನು ನಿನ್ಗೆ ಲೆಟರ್ ಬರೀಬಾರ್ದಾಗಿತ್ತು ಅಂತ ಹೇಳೋ ಪರಿಸ್ಥಿತಿಯೇ ಉದ್ಭವಿಸೋದಿಲ್ಲ, ಹೇಳೋಕ್ ಆಗೋದೇ ಇಲ್ಲ ರಾಜ್ಕುಮಾರಿಗೆ. ಹಾಗೇನೆ ಇಷ್ಟರಲ್ಲೇ ಕಾಶ್ಮೀರಕ್ಕೆ ಹೋಗ್ತಿದ್ದೀನಿ ನಾನು ವಾಪಸ್ಸು, ಅಷ್ಟರಲ್ಲಿ ನೀವು ಒಂದು ಡಿಸಿಷನ್ ಅನ್ನ ತಿಳಿಸಿ, ನಾನು ನನಗೆ ಲೆಟರ್ ನ ಬರ್ದಿದಾರಲ್ಲ ಅವ್ರನ್ನೆಲ್ಲ ಮೀಟ್ ಮಾಡ್ಲಿಕ್ಕೆ ಹೋಗ್ತೀನಿ, ನನ್ನ ಜೊತೆ ಬೇಕಾದ್ರೆ ಬನ್ನಿ ಅಂತಲೂ ಕರೀತಾರೆ. ಆಬ್ವಿಯಸ್ಲಿ ನಮ್ ರಾಜ್ಕುಮಾರಿಗೆ ಇಷ್ಟ ರಾಮ್ ಕಂಡ್ರೆ. ಸೊ ರಾಮ್ಗೆ ಯಾರ್ಯಾರೆಲ್ಲ ಲೆಟರ್ ಬರ್ದಿದ್ರಲ್ಲ ಅವ್ರನ್ನೆಲ್ಲ ಮೀಟ್ ಮಾಡೋಕೆ ಅಂತ ರಾಮ್ ಜೊತೆ ಹೋಗ್ತಾರೆ ನೂರ್ ಜಹಾನ್. ಈ ಲಿಸ್ಟ್ ನಲ್ಲಿ ರಾಮ್ಗೆ ನಾನು ನಿನ್ನ ತಂಗಿ ಅಂತ ಲೆಟರ್ ಬರೀತಿದ್ದ ಒಬ್ಬ ಮಹಿಳೆ ಕೂಡ ಇರ್ತಾರೆ. ಇವರು ವೇಶ್ಯವಾಟಿಕೆ ವೃತ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ, ಆಬ್ವಿಯಸ್ಲಿ ಅನಿವಾರ್ಯ ಕಾರಣಗಳಿಂದ. ಅದನ್ನು ನೋಡಿ ರಾಮ್ನ ಮನಸ್ಸು ಬಹಳ ಬೇಜಾರಾಗತ್ತೆ. ಸೊ ತನ್ನ ಸೇವಿಂಗ್ಸ್ ಇತ್ತಲ್ಲ ಹನ್ನೆರಡು ಸಾವಿರ ರೂಪಾಯಿ, ಆ ದುಡ್ಡನ್ನು ತಗೊಂಡು ಆ ಮಹಿಳೆಯನ್ನ ಈ ವೃತ್ತಿಯಲ್ಲಿ ತೊಡಗಿಸಿದ್ರಲ್ಲ ಅವರಿಗೆಲ್ಲ ಈ ದುಡ್ಡನ್ನ ಕೊಟ್ಬಿಟ್ಟು ಆ ಮಹಿಳೆಯನ್ನ ಬಿಡಿಸ್ಕೊಂಡು ಬಂದು ಅವ್ರಿಗೊಂದು ಮನೆ ಮಾಡ್ಕೊಡ್ತಾರೆ. ಇದನ್ನೆಲ್ಲ ನೂರ್ ಜಹಾನ್ ರವರು ಹತ್ರದಿಂದಲೇ ನೋಡ್ತಾಳೆ. ರಾಮ್ ರವರ ಒಳ್ಳೆಯ ಮನಸ್ಸು ನೂರ್ ಜಹಾನ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗತ್ತೆ. ನಾಲ್ಕು ದಿನಗಳ ಕಾಲ ರಾಮ್ನ ಕಂಪನಿಯನ್ನ ಬಹಳಷ್ಟು ಇಷ್ಟಪಡ್ತಾರೆ ಪ್ರಿನ್ಸೆಸ್ ನೂರ್ ಜಹಾನ್. ಈ ನಡುವೆ ಇವರಿಬ್ರು ಜೊತೆ ಜೊತೆ ಓಡಾಡ್ತಿರೋದನ್ನ ಒಬ್ಬ ಪತ್ರಕರ್ತ ಛಾಯಾಗ್ರಹಣ ಮಾಡ್ಬಿಟ್ಟಿರ್ತಾನೆ, ಫೋಟೋ ಇಟ್ಕೊಂಡ್ಬಿಟ್ಟಿರ್ತಾನೆ. ನಾಲ್ಕನೇ ದಿನದ ಕೊನೆಯಲ್ಲಿ ನಾಳೆ ನಾನು ಕಾಶ್ಮೀರಕ್ಕೆ ಟ್ರೈನ್ ನಲ್ಲಿ ಹೋಗ್ತಿದ್ದೀನಿ, ನನ್ನ ಬೀಳ್ಕೊಡೋಕೆ ಪ್ಲೀಸ್ ಬಾ ಟ್ರೈನ್ ಹತ್ರ ಅಂತ ರಾಮ್ ಅವರು ಇನ್ವಿಟೇಷನ್ ಕೊಡ್ತಾರೆ ನಮ್ ನೂರ್ ಜಹಾನ್ಗೆ. ರಾಜ್ಕುಮಾರ್ಗೆ ಈ ಸಲನೂ ನಿಜ ಹೇಳೋಕ್ಕಾಗೋದಿಲ್ಲ, ನಾನು ರಾಜ್ಕುಮಾರಿ ನಿನ್ನ ಮದ್ವೆ ಆಗೋಕೆ ನಮ್ಮ ಮನೇಲಿ ಒಪ್ಪೋ ಡೌಟು ಅಂತ ಹೇಳೋಕ್ ಆಗೋದೇ ಇಲ್ಲ. ಈ ಕಡೆ ಪ್ಯಾಲೇಸ್ ನಲ್ಲಿ ಓಮನ್ ರಾಜ ತನ್ನ ಅಂಬಾಸಿಡರ್ ಮೂಲಕ ಉತ್ತರವನ್ನ ಕಳಿಸಿದಾನೆ, ನಿಮ್ಮ ತಂಗಿಯನ್ನ ಅಂದ್ರೆ ನೂರ್ ಜಹಾನ್ನ ಮದುವೆ ಆಗೋಕ್ ನಾನು ರೆಡಿ ಅಂತ. ಮನೆಯವರೆಲ್ಲ ಖುಷಿ ಆಗಿದ್ದಾರೆ. ಈಗ ನೂರ್ ಜಹಾನ್ನ ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ರು ರೆಡಿ ಆಗಿದ್ದಾರೆ. ಇದರಿಂದ ನೂರ್ ಜಹಾನ್ಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. Because Noor Jahan ರವರ ಅಣ್ಣ ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಡೋದಿಲ್ಲ. ನೂರ್ ಜಹಾನ್ನ ಮದ್ವೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದಾರೆ, ಮದ್ವೆ ಮಾಡಿಸೋದು ಶತಸಿದ್ಧ. ಇದೇ ಬೇಜಾರಿನಲ್ಲಿ ಕಾಶ್ಮೀರಕ್ಕೆ ಹೋಗ್ತಿರುವ ರಾಮ್ನ ಕಳಿಸ್ಕೊಡೋದಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗೋಕ್ ಆಗೋದಿಲ್ಲ ನೂರ್ ಜಹಾನ್ಗೆ. ಈ ಮೂಲಕ ರಾಮ್ ಮತ್ತೆ ನೂರ್ ಜಹಾನ್ ಇಬ್ರು ಬೇರೆ ಬೇರೆ ಆಗ್ಬಿಡ್ತಾರೆ. ಆ ಕಡೆ ಕಾಶ್ಮೀರದಲ್ಲಿ ರಾಮ್ ರವರು ಬೇಜಾರಲ್ಲಿದ್ದಾರೆ, ಈ ಕಡೆ ಹೈದರಾಬಾದ್ ನ ಪ್ಯಾಲೇಸ್ ನಲ್ಲಿ ನೂರ್ ಜಹಾನ್ ರವರು ಬೇಜಾರ್ ಮಾಡ್ಕೊಂಡಿದ್ದಾರೆ. ಈ ಸ್ಟೋರಿಯನ್ನ ಅಫ್ರೀನ್ ಮತ್ತೆ ಬಾಲಾಜಿ ಇಬ್ರು ಕೇಳ್ತಿದ್ದಾರೆ. ಕೇಳಿ ಇವ್ರಿಗೆ ಬೇಜಾರಾಗ್ಬಿಡುತ್ತೆ, ಛೇ ಮತ್ತೆ ಇವರಿಬ್ರು ಸಪರೇಟ್ ಆದ್ರ ಅಂತ. ಬಟ್ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಇವರಿಬ್ರು ಜೊತೆ ಜೊತೆಲಿ ಓಡಾಡ್ತಿದ್ದ ಫೋಟೋವನ್ನ ಹಿಡ್ಕೊಂಡಿದ್ನಲ್ಲ ಜರ್ನಲಿಸ್ಟ್, ಅವ ನೆಕ್ಸ್ಟ್ ಡೇ ಪೇಪರ್ ನಲ್ಲಿ ಫೋಟೋ ಪಬ್ಲಿಷ್ ಮಾಡ್ಬಿಟ್ಟು ಸೆನ್ಸೇಷನಲ್ ಹೆಡ್ಲೈನ್ ಆಗ್ಬಿಟ್ಟವನೆ, ಬ್ರೇಕಿಂಗ್ ನ್ಯೂಸ್, ರಾಜ್ಕುಮಾರಿ ಆರ್ಡಿನರಿ ಹುಡುಗನ್ ಜೊತೆ ಓಡಾಡ್ತಾವನೆ ಅಂತ. ಸೊ ಓಮನ್ ರಾಜ ಹೇಳ್ತಾನೆ, ಏನಿದು ಇದ್ರಲ್ಲೇ ನಿಜ ಇದೆಯಾ? ರಾಜ್ಕುಮಾರಿ ಬಾಯಲ್ಲಿ ಒಂದ್ಸಲ ಹೇಳಿಸ್ಬಿಡಿ ಇದೆಲ್ಲ ಸುಳ್ಳು ಅಂತ, ನಾನು ಮದ್ವೆ ಆಗ್ತೀನಿ ಅಂತ. ಬಟ್ ರಾಜ್ಕುಮಾರಿ ಹೇಳೋದಿಲ್ಲ, ಅದು ನಿಜ, ನನಗೂ ರಾಮಂಗೂ ಲವ್ ಇದೆ ಅಂತ ಹೇಳ್ಬಿಡ್ತಾರೆ. ಸೊ ಆಬ್ವಿಯಸ್ಲಿ ಓಮನ್ ರಾಜನ ಜೊತೆ ಮದುವೆ ಮುರಿದು ಬೀಳುತ್ತೆ. ಜೊತೆಗೆ ನೂರ್ ಜಹಾನ್ ತನ್ನ ಅಣ್ಣನಿಗೆ ಹೇಳ್ತಾರೆ, ನನ್ನ ಆಸ್ತಿನೂ ಬೇಕಾದ್ರೆ ನೀನೇ ಇಟ್ಕೋ, ಆಸ್ತಿ ಆಸ್ತಿ ಅಂತ ನನ್ನ ಯಾರಿಗೋ ಮದುವೆ ಮಾಡಬೇಡ ಅಂತ ಹೇಳಿ ನಾನು ಕಾಶ್ಮೀರಕ್ಕೆ ಹೋಗ್ತಾ ಇದ್ದೀನಿ, ರಾಮ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಅರಮನೆಯಿಂದ ಡೈರೆಕ್ಟ್ ಕಾಶ್ಮೀರಕ್ಕೆ ಹೊರಟು ಬಿಡ್ತಾರೆ. ಕಾಶ್ಮೀರದಲ್ಲಿ ಸೀತಾ ಮಹಾಲಕ್ಷ್ಮಿ ಅಲಿಯಾಸ್ ನೂರ್ ಜಹಾನ್ ನೋಡಿ ರಾಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡತ್ತೆ. ಫೈನಲಿ ಕಾಶ್ಮೀರದಲ್ಲಿ ಸೀತಾರಾಮ್ ಇಬ್ರು ಮದುವೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಫೈನಲಿ ಇವರಿಬ್ರು ಒಂದಾದ್ರಲ್ಲ ಅಂತ ಬಾಲಾಜಿ ಮತ್ತೆ ಅಫ್ರೀನ್ಗೆ ಸ್ವಲ್ಪ ಖುಷಿ ಆಗತ್ತೆ. ಆದ್ರೆ ವಿಧಿಯ ಲೀಲೆ ಬೇರೆನೆ ಇದೆ, ಅದರ ಸ್ಟೋರಿ ಮುಂದೆ ಗೊತ್ತಾಗತ್ತೆ. ಇದಾದ್ಮೇಲೆ ಅಫ್ರೀನ್ ರವರಿಗೆ ನೂರ್ ಜಹಾನ್ ಲಂಡನ್ ನಲ್ಲಿದ್ದಾರೆ ಅನ್ನೋ ವಿಚಾರ ಸಹ ತಿಳಿಯತ್ತೆ. ಸೊ ಅಫ್ರೀನ್ ಲಂಡನ್ಗೆ ಕಾಲ್ ಮಾಡ್ತಾರೆ, ನೂರ್ ಜಹಾನ್ ನಾನು ಮೀಟ್ ಮಾಡಬಹುದಾ ಅಂತ. ನೂರ್ ಜಹಾನ್ ರವರ ಅಸಿಸ್ಟೆಂಟ್ ಹೇಳ್ತಾರೆ, ಅವರು ಈ ಟೈಮ್ ನಲ್ಲಿ ಪ್ರತಿ ವರ್ಷ ಕಾಶ್ಮೀರಕ್ಕೆ ಹೋಗ್ತಾರೆ, ಈಗ್ಲೂ ಅಲ್ಲೇ ಇದ್ದಾರೆ ಅಂತ. ಸೊ ಅಫ್ರೀನ್ ಮತ್ತೆ ಬಾಲಾಜಿ ಇಬ್ರು ಈಗ ನೂರ್ ಜಹಾನ್ ನ ಮೀಟ್ ಮಾಡಕ್ಕೆ ಅಂತ ಕಾಶ್ಮೀರಕ್ಕೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಫೈನಲಿ ವಿಷ್ಣು ಸರ್ಗೆ ಅಫ್ರೀನ್ ಕಾಶ್ಮೀರಕ್ಕೆ ಹೋಗ್ತಿದ್ದಾಳೆ ಅನ್ನೋ ವಿಚಾರ ತಿಳಿಯತ್ತೆ. ಆರ್ಮಿನವರಿಗೆ ಹೇಳಿ ಅಫ್ರೀನ್ ಕಾಶ್ಮೀರದಲ್ಲಿ ಲ್ಯಾಂಡ್ ಆಗ್ತಿದ್ದಂತೆ ಅವಳನ್ನ ಅರೆಸ್ಟ್ ಮಾಡಿಸ್ತಾರೆ. ನೀನು ಪಾಕಿಸ್ತಾನದ ಜನರಲ್ ನ ಮಗಳಾಗಿ ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ. ಸೊ ಅಫ್ರೀನ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಈಗ ಲೆಟರ್ ಬಾಲಾಜಿ ಕೈನಲ್ಲೇ ಉಳ್ಕೊಂಡ್ಬಿಟ್ಟಿದೆ. ಈಗ ಅಫ್ರೀನ್ ನ ಎಳ್ಕೊಂಡು ಕಸ್ಟಡಿನಲ್ಲಿ ವಿಚಾರಣೆ ಮಾಡಿಸಿದ್ದಾರೆ. ರಾಮ್ ಒಬ್ಬ ಮೋಸಗಾರ, ದೇಶದ್ರೋಹಿ, ಆರ್ಮಿಯನ್ನು ಬಿಟ್ಟು ಓಡೋಗಿದ್ದಾನೆ, ವೈರಿ ದೇಶಕ್ಕೆ ನಮ್ಮ ಸೆನ್ಸಿಟಿವ್ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾನೆ, ಅಂತವನ ಬಗ್ಗೆ ನೀನ್ ಯಾಕೆ ಹುಡುಕ್ತಿದ್ಯಾ, ನಿನಗೂ ಅವನಿಗೂ ಏನ್ ಸಂಬಂಧ, ಏನಾಗ್ತಿದೆ ಇಲ್ಲಿ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ವಿಷ್ಣು ಸರ್ ಅಲ್ಲಿಗೆ ಬರ್ತಾರೆ. ರಾಮ್ ದೇಶದ್ರೋಹಿ ಅಲ್ಲ, ಅವ ದೇಶಭಕ್ತ ಅಂತ ಎಲ್ಲರಿಗೂ ಬೈತಾರೆ. ಹಾಗೆ ಸೀತಾರಾಮನ್ನ ಕಥೆಯನ್ನ ಕಂಟಿನ್ಯೂ ಮಾಡ್ತಾರೆ. ಈ ವಿಷ್ಣು ಸರ್ ಅವರು ರಾಮ್ ರವರ ಸೀನಿಯರ್. ಒಂದ್ಸಲ ವಿಷ್ಣು ಅವರ ಮೇಲೆ ಒಬ್ಬ ವ್ಯಕ್ತಿ ಅಟ್ಯಾಕ್ ಮಾಡ್ತಾನೆ. ಆ ವ್ಯಕ್ತಿಯನ್ನ ರಾಮ್ ಅವರು ಜೀವಂತವಾಗಿ ಹಿಡ್ಕೊಂಡ್ಬಿಡ್ತಾರೆ. ಅವನನ್ನ ವಿಚಾರಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಹುಡುಗ ಯಾರು ಅಂದ್ರೆ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಪುಟ್ಟ ಹುಡುಗಿ ವಹೀದಾ ಅಂತಿದ್ಲಲ್ಲ ಅವ್ರ ಅಣ್ಣ. ಸೊ ರಾಮ್ ಹೇಳ್ತಾರೆ, ನಿನ್ನ ತಂಗಿ ಆ ಅನ್ಸಾರಿ ಜೊತೆ, ಆ ಟೆರರಿಸ್ಟ್ ಅನ್ಸಾರಿ ಜೊತೆ ಇದ್ರೆ ಅವಳು ಸತ್ತೋಗ್ತಾಳೆ, ಅವಳನ್ನ ರಕ್ಷಣೆ ಮಾಡ್ಬೇಕು ಅಂದ್ರೆ ಆ ಅನ್ಸಾರಿ ಸಾಯ್ಬೇಕು, ಅನ್ಸಾರಿ ಎಲ್ಲಿದ್ದಾನೆ, ಆ ಟೆರರಿಸ್ಟ್ ಎಲ್ಲಿದ್ದಾನೆ ಅದನ್ನ ನನ್ಗೆ ಹೇಳು, ಹೇಳಿದ್ರೆ ನಿನ್ನ ತಂಗಿಯನ್ನ ರಕ್ಷಣೆ ಮಾಡುವ ಜವಾಬ್ದಾರಿ ನಂದು ಅಂತ. ಈ ಮಾತನ್ನ ಕೇಳಿ ಟೆರರಿಸ್ಟ್ ಇರುವ ಜಾಗವನ್ನ ಆ ವ್ಯಕ್ತಿ ಬಾಯ್ ಬಿಡ್ತಾನೆ. So Indian army Pak occupied ಕಾಶ್ಮೀರದ ಒಳಗೆ ನುಗ್ಗಿ ಆ ಅನ್ಸಾರಿಯನ್ನ ಸಾಯಿಸಬೇಕು ಅಂತ ಡಿಸೈಡ್ ಮಾಡ್ತಾರೆ. ಈ ಟೀಮ್ ನಲ್ಲಿ ರಾಮ್ ಮತ್ತೆ ವಿಷ್ಣು ಸರ್ ಸಹ ಇರ್ತಾರೆ. ಈಗ ಪಾಕ್ ಆಕ್ಯುಪೈಡ್ ಕಾಶ್ಮೀರಕ್ಕೆ ನುಗ್ಗೋ ಕೆಲಸವನ್ನ ನಮ್ಗೆ ವಹಿಸಿದರೆ ಅನ್ನೋ ವಿಚಾರವನ್ನ ರಾಮ್ ರವರು ತನ್ನ ಪ್ರಿಯತಮೆ ಸೀತಾಗೆ ಹೇಳ್ಬೇಕಾಗಿದೆ. ಅಂಡ್ ಹೇಳ್ತಾರೆ ಕೂಡ, ಇಷ್ಟು ದಿನ ನಾನು ಒಬ್ಬನೇ ಇದ್ದೆ, ಯಾವ ಭಯನೂ ಇರ್ಲಿಲ್ಲ, ಬಟ್ ಈಗ ಭಯ ಆಗ್ತಿದೆ, because ನನ್ನ ನಂಬ್ಕೊಂಡು ನೀನಿದ್ಯಾ, ನನ್ಗೇನಾದ್ರೂ ಆದ್ರೆ ನಿನ್ನ ಗತಿ ಏನು ಅಂತ. ಆದ್ರೂ ವರಿ ಮಾಡ್ಕೊಳ್ಬೇಡ, ನಾನು ಬಂದೇ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಇದನ್ನ ಕೇಳಿ ಸೀತಾಗೆ ಬಹಳ ಬೇಜಾರಾಗತ್ತೆ. ಬಟ್ ಧೈರ್ಯ ತಂದ್ಕೊಂಡು ಕಳಿಸ್ಕೊಡೋದು ರಾಮನ್ನ ಅಂತ ಡಿಸೈಡ್ ಮಾಡ್ತಾರೆ. ಜೊತೆಗೆ ರಾಮ್ರ ಹರಿದೋಗಿರುವ ತ್ರೀ ಸ್ಟಾರ್ ಬ್ಯಾಡ್ಜು ನೀರಿನಲ್ಲಿ ನೆಂದಿರುತ್ತೆ, ಅದನ್ನ ರಾಮ್ಗೆ ಕೊಟ್ಟು ಈ ನೀರು ಒಣಗುವಷ್ಟರಲ್ಲಿ ನೀವು ವಾಪಸ್ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಬೈ the way, Indian ಆರ್ಮಿನವರು ಈ ಮಿಷನ್ ಅನ್ನ ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ. ಸೊ ಅಕಸ್ಮಾತ್ ಆಗಿ ಏನಾದ್ರೂ ಈ ಸೈನಿಕರು ಪಾಕ್ ಆರ್ಮಿ ಹತ್ರ ಸಿಕ್ಕಾಕೊಂಡ್ರೆ ಇವರು ಸೈನ್ಯ ಬಿಟ್ಟು ಓಡೋಗಿದ್ದಾರೆ ಅಂತ ಘೋಷಣೆ ಮಾಡ್ತಾರೆ, because it's a secret mission. ಅದಲ್ಲದೆ ಪಾಕ್ ಆರ್ಮಿಯವರು ಸಿಕ್ಕಾಪಟ್ಟೆ ಟಾರ್ಚರ್ ಕೊಡೋ ಸಂಭವನೂ ಇರುತ್ತೆ. ಇದೆಲ್ಲದರ ಬಗ್ಗೆ ಎಚ್ಚರಿಕೆಯನ್ನ ಮೇಲಧಿಕಾರಿಗಳು ಕೊಡ್ತಾರೆ ಈ ಸೋಲ್ಜರ್ಸ್ಗೆ. ಈಗ ಟೀಮ್ ಎಲ್ಲ ರೆಡಿ ಆಗಿದ್ದಾರೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಒಳಗೆ ನುಗ್ತಾರೆ. ಅನ್ಸಾರಿ ಹಡಗು ತಾಣವನ್ನು ಛಿದ್ರ ಛಿದ್ರ ಮಾಡಿ ಅದ್ರೊಳಗಡೆ ಇರೋರ್ನೆಲ್ಲ ಸಾಯಿಸ್ತಾರೆ. ಜೊತೆಗೆ ಹಡಗು ತಾಣಕ್ಕೆಲ್ಲ ಬೆಂಕಿ ಇಟ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ಪಾಕ್ ಆರ್ಮಿ ಅಲರ್ಟ್ ಆಗುತ್ತೆ. ಜನರಲ್ ತಾರೀಕ್ ನೇತೃತ್ವದಲ್ಲಿ ಅಲ್ಲಿಗೆ ಬರ್ತಿದೆ ಪಾಕ್ ಆರ್ಮಿ.
ಬಟ್ ಅವ್ರು ಬರೋ ಅಷ್ಟರಲ್ಲಿ ಆ ಹಡಗು ತಾಣಕ್ಕೆ ಬೆಂಕಿ ಇಟ್ಟು ನಮ್ಮ ಸೋಲ್ಜರ್ಸ್ಗಳೆಲ್ಲ ಎಸ್ಕೇಪ್ ಆಗ್ತಿದ್ದಾರೆ. ಅಷ್ಟರಲ್ಲಿ ಹಡಗು ತಾಣದ ಒಳಗಡೆಯಿಂದ ವಹೀದಾಳ ಅಳುವಿನ ಸೌಂಡ್ ಕೇಳತ್ತೆ. ಸೊ ಎಸ್ಕೇಪ್ ಆಗ್ತಿದ್ದ ರಾಮ್ ಇವಾಗ ಅವಳನ್ನ ರಕ್ಷಣೆ ಮಾಡೋಕೆ ಅಂತ ವಾಪಸ್ ಮತ್ತೆ ಒಳಗೆ ಹೋಗ್ತಾರೆ. ಅವರ ಸಹಾಯಕ್ಕೋಸ್ಕರ ವಿಷ್ಣು ಸರ್ ಸಹ ಅವರ ಜೊತೆ ಹೋಗ್ತಾರೆ. ಫೈನಲಿ ರಾಮ್ ವಹೀದಾಳನ್ನ ಒಳಗಡೆಯಿಂದ ರೆಸ್ಕ್ಯೂ ಮಾಡಿ ಹೊರಗಡೆ ಕರ್ಕೊಂಡು ಬರ್ತಾರೆ. ನಂತರ ಪಾಕ್ ಆರ್ಮಿ ಕೈಲಿ ಸಿಕ್ಕಾಕೊಂಡ್ಬಿಡ್ತಾರೆ ಇವರಿಬ್ರು. ಮಿಕ್ಕ ಎಲ್ಲಾ ಸೋಲ್ಜರ್ಸ್ಗಳು ಎಸ್ಕೇಪ್ ಆಗಿದ್ದಾರೆ. ಈಗ ರಾಮ್ ರೆಸ್ಕ್ಯೂ ಮಾಡಿದ ವಹೀದಾಳನ್ನ ಜನರಲ್ ತಾರಿಕಿಗೆ ಕೊಡ್ತಾರೆ. ಪಾಕ್ ಸೋಲ್ಜರ್ಸ್ಗಳು ನಮ್ಮ ಸೋಲ್ಜರ್ಸ್ಗಳನ್ನ ಅರೆಸ್ಟ್ ಮಾಡ್ತಾರೆ. ಸೊ ವಹೀದಾಳನ್ನ ರಾಮ್ ರಕ್ಷಣೆ ಮಾಡಿದ್ದಾರೆ ಅಂತ ತಾರಿಕೆಗೆ ಗೊತ್ತಾಯ್ತು. ತಾರಿಕೆಗೆ ಸ್ವಲ್ಪ ಮಾನವೀಯತೆ ಸಹ ಇದೆ. ಈ ಮಾನವೀಯತೆಯಿಂದ ಪಾಕ್ ಸೋಲ್ಜರ್ಸ್ಗಳು ನಮ್ಮ ಸೋಲ್ಜರ್ಸ್ಗಳಿಗೆ ಚಿತ್ರಹಿಂಸೆ ಕೊಡೋದನ್ನ ನಿಲ್ಲಿಸಿ ಸ್ವಲ್ಪ ಆಹಾರಗಳನ್ನ ಕೊಡ್ತಾರೆ ಇವರಿಬ್ಬರಿಗೂ. ಇದಾಗಿ ಸ್ವಲ್ಪ ದಿನಗಳು ಕಳೀತವೆ. ಇದು ಸೀಕ್ರೆಟ್ ಮಿಷನ್ ಆಗಿರೋದ್ರಿಂದ ಇವರಿಬ್ಬರನ್ನ ಓಡೋಗಿದ್ದಾರೆ ಆರ್ಮಿ ಬಿಟ್ಟು ಅಂತ ಇಂಡಿಯನ್ ಆರ್ಮಿಯವರು ಘೋಷಣೆ ಮಾಡ್ತಾರೆ. ಬಟ್ ಸೀತಾ ಇದನ್ನೆಲ್ಲ ನಂಬೋದಿಲ್ಲ. ಸುಪೀರಿಯರ್ ಆಫೀಸರ್ನ ಕಾಲ್ ಹಿಡಿದು ಕೇಳ್ಕೊಡ್ತಾರೆ ಎಲ್ಲಿದ್ದಾರೆ ರಾಮ್ ಅಂತ. ಇದನ್ನ ನೋಡಿ ಸೀನಿಯರ್ ಆಫೀಸರ್ಗೆ ಬೇಜಾರಾಗುತ್ತೆ. ನಿಜ ಹೇಳ್ಬಿಡ್ತಾರೆ ಪಾಕ್ ಆರ್ಮಿನವರು ಇವರಿಬ್ಬರನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ಅಂತ. ಸೀತಾಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಹೋಗ್ಬಿಟ್ಟು ತನ್ನ ಅಣ್ಣನ ಸಹಾಯ ಕೇಳ್ತಾರೆ. ನಿನಗೂ ಪಾಕಿಸ್ತಾನದವ್ರಿಗೂ ಗಳಸ್ಯ ಕಂಟಸ್ಯ ಸಂಬಂಧ ಇದೆಯಲ್ಲ, ಹೇಗಾದ್ರೂ ಮಾಡಿ ರಾಮ್ನ ಬಿಡಿಸು ಅಂತ. ಬಟ್ ಅವ್ರ ಅಣ್ಣ ಒಪ್ಪೋದಿಲ್ಲ. ಈ ಕಡೆ ಇಂಡಿಯನ್ ಅಂಬಾಸಿಡರ್ಸು ಪಾಕ್ನವ್ರಿಗೆ ಒಂದು ಮೆಸೇಜ್ ಅನ್ನ ಕಳಿಸ್ತಾರೆ, ನಿಮ್ಮ ಬಂಧನದಲ್ಲಿರುವ ನಮ್ಮ ಸೋಲ್ಜರ್ಸ್ನ ಬಿಡಿ, ನಮ್ಮ ಬಂಧನದಲ್ಲಿರುವ ನಿಮ್ಮ ಸೋಲ್ಜರ್ಸ್ ಅನ್ನ ನಾವು ಬಿಡ್ತೀವಿ ಅಂತ. ಆದ್ರೆ ಪಾಕಿಸ್ತಾನದವರು ಅಲ್ಲೂ ಡಬಲ್ ಗೇಮ್ ಮಾಡ್ತಾರೆ. ಮೊದಲು ಇಬ್ರು ಸೋಲ್ಜರ್ಸ್ ಗಳನ್ನ ಬಿಡ್ತೀವಿ ಅಂತ ಹೇಳಿದವರು ನಂತರ ಒಬ್ಬನನ್ನ ಮಾತ್ರ ಬಿಡ್ತೀವಿ, ಅದರೊಟ್ಟಿಗೆ ವಿಷ್ಣು ಮತ್ತೆ ರಾಮ್ ರಲ್ಲಿ ಯಾರು ವಾಪಸ್ ಹೋಗ್ತಾರೆ ತಮ್ಮ ದೇಶಕ್ಕೆ ಅನ್ನೋದನ್ನ ಅವರಿಬ್ಬರೇ ತಮ್ಮ ಮಧ್ಯ ಡಿಸೈಡ್ ಮಾಡ್ಕೊಳ್ಳಿ ಅಂತಲೂ ಹೇಳ್ತಾರೆ. ಜೊತೆಗೆ ಇವರಿಬ್ಬರಲ್ಲಿ ಒಬ್ಬರನ್ನ ವಾಪಸ್ ಅವರ ದೇಶಕ್ಕೆ ಕಳ್ಸೋಕೆ ಮುಂಚೆ ಏನಾದ್ರೂ ಸೆನ್ಸಿಟಿವ್ ಇನ್ಫಾರ್ಮೇಶನ್ ಗಳನ್ನ ಎಕ್ಸ್ಟ್ರಾಕ್ಟ್ ಮಾಡೋಣ ಅಂತ ರಾಮ್ ಹತ್ರ ಬಂದು ಕೇಳ್ತಾರೆ. ಮೊದಲು ಇಂಡಿಯನ್ ಆರ್ಮಿ ಕಾಶ್ಮೀರದಲ್ಲಿ ಎಲ್ಲೆಲ್ಲಿ ಕ್ಯಾಂಪ್ ಮಾಡಿದ್ದಾರೆ ಹೇಳು, ಹೇಳಿದ್ರೆ ನಿನ್ನನ್ನ ಇಂಡಿಯಾಗೆ ವಾಪಸ್ ಬಿಟ್ಬಿಡ್ತೀವಿ ಅಂತ. ಬಟ್ ರಾಮ್ ಹೇಳೋಕೆ ರೆಡಿ ಇಲ್ಲ. ಈ ಕಡೆ ವಿಷ್ಣು ಸರ್ನ ಸಹ ಇದೇ ಮಾತನ್ನ ಕೇಳ್ತಾರೆ ಪಾಕಿಸ್ತಾನ ಆರ್ಮಿನವರು. ಅದನ್ನ ಹೇಳಿದ್ರೆ ನಿನ್ನ ಹೆಂಡತಿ ಮಗುವನ್ನ ಜೀವಂತವಾಗಿ ಉಳಿಸ್ತೀವಿ, ಇಲ್ಲ ಅಂದ್ರೆ ಹೆಂಡತಿ ಮಗುನ ಸಾಯಿಸ್ಬಿಡು ಅಂತ ಆರ್ಡರ್ ಮಾಡ್ತೀವಿ ಅಂತ. ಈ ಬೆದರಿಕೆಗೆ ಹೆದರಿಕೊಂಡ ವಿಷ್ಣು ಸರ್ ಇಂಡಿಯನ್ ಆರ್ಮಿಯ ಬೇಸ್ಗಳೆಲ್ಲೆಲ್ಲಿದ್ದಾವೆ ಅಂತ ಹೇಳ್ಬಿಡ್ತಾರೆ ಪಾಕಿಸ್ತಾನದವ್ರಿಗೆ. ಅಂಡ್ ಪಾಕಿಸ್ತಾನದವರು ಈ ಇನ್ಫಾರ್ಮೇಶನ್ ಅನ್ನ ತಗೊಂಡು ವಿಷ್ಣು ಸರ್ನ ವಾಪಸ್ ಮನೆಗೆ ಕಳಿಸ್ತಾರೆ. ಹಾಗೆ ಈ ಇನ್ಫಾರ್ಮೇಶನ್ ಸಹಾಯದಿಂದ ಇಂಡಿಯನ್ ಆರ್ಮಿಯ ಸೀಕ್ರೆಟ್ ಬೇಸ್ಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮೂವತ್ತೆರಡು ಜನ ಸೋಲ್ಜರ್ಸ್ಗಳು, ಇಂಡಿಯನ್ ಸೋಲ್ಜರ್ಸ್ಗಳು ಸಾಯ್ತಾರೆ. ಎಲ್ರು ರಾಮ್ನ ದೇಶದ್ರೋಹಿ ಅಂತ ಕರೆಯೋಕೆ ಶುರು ಮಾಡ್ತಾರೆ. ಸೀತಾ ಮಹಾಲಕ್ಷ್ಮಿಗೆ ಕೂಡ ಟಾಂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ವಿಷ್ಣು ಸರ್ ಅಫ್ರೀನ್ಗೆ ರಾಮ್ ದೇಶದ್ರೋಹಿ ಅಲ್ಲ ಅಂತ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಅದಲ್ಲದೆ ರಾಮ್ ರೆಸ್ಕ್ಯೂ ಮಾಡಿದ ವಹೀದಾ ಬೇರೆ ಯಾರು ಅಲ್ಲ, ನೀನೇ, ನಿನ್ನನ್ನೇ ಜನರಲ್ ತಾರೀಕ್ ಅವರು ಮೊಮ್ಮಗಳಾಗಿ ದತ್ತು ತಗೊಂಡಿರೋದು ಅಂತಲೂ ಹೇಳ್ತಾರೆ. ರಾಮ್ ಇಲ್ದಿದ್ರೆ ನಾನು ಸತ್ತೋಗ್ತಿದ್ದೆ ಅಂತ ವಹೀದಾಳಿಗೆ ಈಗ ಅರ್ಥ ಆಗುತ್ತೆ. ಜನರಲ್ ತಾರೀಕ್ ಯಾಕೆ ಈ ಲೆಟರ್ ಅನ್ನ ಸೀತಾ ಮಹಾಲಕ್ಷ್ಮಿಗೆ ಕೊಡು ಕೊಡು ಅಂತ ಟಾರ್ಚರ್ ಕೊಟ್ರು ಅನ್ನೋದು ಅರ್ಥ ಆಗುತ್ತೆ. ಕಡೆಯಲ್ಲಿ ಅಫ್ರೀನ್ಗೆ ಭಾರತದ ಮೇಲಿದ್ದ ದ್ವೇಷ ಕಡಿಮೆ ಆದಂತೆ ಕಾಣ್ತಿದೆ.
ನೆಕ್ಸ್ಟ್ ಸೀನ್ ಅಲ್ಲಿ ಬಾಲಾಜಿ ಆ ಲೆಟರ್ ಅನ್ನ ತಗೊಂಡು ಸೀತಾ ಲಕ್ಷ್ಮಿಗೆ ತಲುಪಿಸ್ಬೇಕು ಅಂತ ಕಾಶ್ಮೀರದಲ್ಲೆಲ್ಲ ಸೀತಾನ ಹುಡುಕ್ತಾವ್ರೆ. ಕಡೆಗೆ ಸೀತಾ ಅವರಿರುವ ಜಾಗವನ್ನು ಹುಡ್ಕೊಂಡೋಗಿ ಈ ಲೆಟರ್ ಇರುವ ಬಾಕ್ಸ್ ಅನ್ನ ಸೀತಾ ಅವರ ಕೈಗೆ ಕೊಡ್ತಾರೆ. ಸೀತಾ ಬಾಕ್ಸ್ ಅನ್ನು ಓಪನ್ ಮಾಡ್ತಾರೆ. ಅದ್ರೊಳಗಡೆ ಆ ತ್ರೀ ಸ್ಟಾರ್ ಬ್ಯಾಡ್ಜ್ ಹಾಗೆ ಇದೆ. ಅದರ ಜೊತೆಗೆ ಲೆಟರ್ ನ ಕಂಟೆಂಟ್ ಅನ್ನ ಓದ್ಲಿಕ್ಕೆ ಶುರು ಮಾಡ್ತಾರೆ. ಲೆಟರ್ ನಲ್ಲಿ ರಾಮ್ ಅವರು ಬರ್ದಿದ್ದಾರೆ, ಪ್ರೀತಿಯ ಸೀತಾ ಮಹಾಲಕ್ಷ್ಮಿ, ನಮ್ಮ ಸುಂದರ ಪ್ರೇಮ ಕಥೆಯಲ್ಲಿ ಇದು ಕಡೆಯ ಪುಟ. ಈ ಪುಟ ನಿನಗೆ ತಲುಪೋದ್ರಲ್ಲಿ ಬಹಳಷ್ಟು ಟೈಮ್ ಆಗ್ಬಿಟ್ಟಿದೆ. ಸುಮಾರು ಎಂಟು ತಿಂಗಳಾದ ನಂತರ ನಿನಗೆ ಈ ಪುಟವನ್ನ ಬರೀತಾ ಇದ್ದೀನಿ. ಇಷ್ಟು ಲೇಟ್ ಆಯ್ತು ಅಂತ ನನ್ನ ಮೇಲೆ ದಯಮಾಡಿ ನೀನು ಕೋಪ ಮಾಡ್ಕೊಳ್ಬೇಡ. ನನ್ನ ಬಗ್ಗೆ ಏನೇನೋ ಸುದ್ದಿಗಳನ್ನ ನೀನು ಕೇಳಿರಬಹುದು, ದೇಶದ್ರೋಹಿ ಅಂತೆಲ್ಲ ಅಂದ್ಕೊಂಡಿರಬಹುದು, ಬಟ್ ಅದೆಲ್ಲ ಸುಳ್ಳು. ಯಾರು ಏನ್ ಹೇಳಿದ್ರು ನಂಬೇಡ, ನಾನು ದೇಶಪ್ರೇಮಿ. ವಿಷ್ಣುಗೆ ವಿಧಿನೇ ಇರಲಿಲ್ಲ, ಅದಕ್ಕೋಸ್ಕರ ಆ ಇನ್ಫಾರ್ಮೇಶನ್ ಎಲ್ಲ ಪಾಕಿಸ್ತಾನ ಆರ್ಮಿಗೆ ಕೊಟ್ಬಿಟ್ರು. ಸೊ ಅವ್ರದ್ದು ಸಹ ಏನೂ ತಪ್ಪಿಲ್ಲ. ಇದೆಲ್ಲದರ ನಡುವೆ ನನಗೆ ನಿನ್ನ ಧ್ವನಿ ಕೇಳ್ತಿದೆ. ನನ್ನ ಸುತ್ತಮುತ್ತ ಇರುವ ನಿಶ್ಶಬ್ದವನ್ನ ಭೇದಿಸಿ ನಿನ್ನ ಧ್ವನಿ ನನ್ನ ಕಿವಿಯನ್ನ ಮುಟ್ತಿದೆ. ಅದು ನನ್ನೆಲ್ಲ ನೋವುಗಳನ್ನ ಮರೆಸ್ತಿದೆ ಅಂತ ಹೇಳಿ ಲೆಟರ್ ಅನ್ನ ಬರೆದು ತಮ್ಮ ಬಳಿ ಇಟ್ಕೊಂಡಿರ್ತಾರೆ. ಇವರನ್ನ ನೇಣುಗಂಬಕ್ಕೆ ಹಾಕುವ ದಿನ ಜನರಲ್ ತಾರೀಕ್ ಅವರು ವಹೀದಾಳನ್ನ ಕರ್ಕೊಂಡು ಬಂದಿರ್ತಾರೆ. ವಹೀದಾ ಮತ್ತೆ ತಾರೀಕಿಗೆ ಈ ಲೆಟರ್ ಅನ್ನ ಕೊಟ್ಟು ದಯಮಾಡಿ ಸೀತಾ ಮಹಾಲಕ್ಷ್ಮಿಗೆ ಈ ಲೆಟರ್ ಅನ್ನ ತಲುಪಿಸ್ಬಿಡಿ ಅಂತ ಹೇಳಿ ನೇಣುಗಂಬಕ್ಕೆ ಏರ್ತಾರೆ ರಾಮ್ ಅವರು. ಈ ಲೆಟರ್ನ ಜೊತೆಗೆ ಒಂದು ನ್ಯೂಸ್ ಪೇಪರ್ ಆರ್ಟಿಕಲ್ ನ ಸಹ ಕಳಿಸಿರ್ತಾರೆ. ಆ ಆರ್ಟಿಕಲ್ ನಲ್ಲಿರುತ್ತೆ, ಒಬ್ಬ ಸಾಮಾನ್ಯ ಸೋಲ್ಜರ್ಗೋಸ್ಕರ ತನ್ನೆಲ್ಲ ಆಸ್ತಿಯನ್ನ ಬಿಟ್ಟು ಬಂದಿದ್ದಾರೆ ಹೈದರಾಬಾದ್ನ ರಾಜ್ಕುಮಾರಿ ಅಂತ. ಅದರರ್ಥ ಈಗ ರಾಮ್ ಅವ್ರಿಗೂ ಗೊತ್ತಾಗಿದೆ ನನ್ನ ಪ್ರಿಯತಮೆ ಹೈದರಾಬಾದ್ನ ರಾಜ್ಕುಮಾರಿ ಅಂತ. ಫೈನಲಿ ಈ ಲೆಟರ್ ಅನ್ನ ಪ್ರಿನ್ಸಸ್ ನೂರ್ ಜಹಾನ್ ಅಲಿಯ ಸೀತಾ ಮಹಾಲಕ್ಷ್ಮಿ ಪಬ್ಲಿಕ್ ಮಾಡ್ತಾರೆ. ರಾಮ್ ದೇಶದ್ರೋಹಿ ಅಲ್ಲ ಅಂತ ಎಲ್ಲರಿಗೂ ಪ್ರೂವ್ ಮಾಡ್ಲಿಕ್ಕೆ ನಿರ್ಧಾರ ಮಾಡ್ತಾರೆ. ಈ ಆರೋಪಗಳೆಲ್ಲ ವಿಷ್ಣು ಸರ್ನ ಮೇಲೆ ಈಗ ಆಲ್ರೆಡಿ ಬಂದಿದೆ. ವಿಷ್ಣು ಸರ್ ಮೇಲೆ ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು ಅಂತ ಆರ್ಮಿನವರು ಡಿಸೈಡ್ ಮಾಡ್ತಾರೆ. ಈ ಅವಮಾನವನ್ನ ತಡೆಯೋಕಾಗದೆ ವಿಷ್ಣು ಸರ್ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾರೆ. ಸೊ ಬೇಸಿಕಲಿ ವಿಷ್ಣು ಸರ್ ತನ್ನನ್ನು ತಾನು ಸೇವ್ ಮಾಡ್ಕೊಳ್ಳಿಕ್ಕೋಸ್ಕರ ಪಾಕಿಸ್ತಾನದವರಿಗೆ ಇಂಡಿಯನ್ ಆರ್ಮಿ ಬೇಸ್ ನ ಕೋಆರ್ಡಿನೇಟ್ ಗಳನ್ನ ಕೊಟ್ಟಿದ್ ಯಾರು ಅನ್ನೋ ವಿಚಾರವನ್ನ ಮುಚ್ಚಿಟ್ರು. ಸೊ ರಾಮ್ನ ಈ ಕೋಆರ್ಡಿನೇಟ್ ಗಳನ್ನ ಲೀಕ್ ಮಾಡಿರಬಹುದು ಅಂತ ರಾಮ್ನ ಮೇಲೆ ಸುಳ್ಳು ಆರೋಪಗಳು ಬಂದವು. ರಾಮ್ಗೆ ಕೆಟ್ಟ ಹೆಸರು ಬಂತು. ಈಗ ರಶ್ಮಿಕಾ ಮಂದಣ್ಣ ತಂದಿರುವ ಲೆಟರ್ ಏನಾದ್ರೂ ಪ್ರಿನ್ಸಸ್ಗೆ ಸಿಕ್ಬಿಟ್ರೆ ವಿಷ್ಣುನ ಬಂಡವಾಳ ಎಲ್ಲ ಹೊರಗೆ ಬರುತ್ತೆ. ಆದ ಕಾರಣ ಲೆಟರ್ ಅನ್ನ ರಾಜ್ಕುಮಾರಿಗೆ ತಲುಪಿಸದಂತೆ ನೋಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ರು ವಿಷ್ಣು ಸರ್. ಬಟ್ ಲೆಟರ್ ರಾಜ್ಕುಮಾರಿಗೆ ತಲುಪ್ಬಿಡ್ತು, ವಿಷ್ಣುನ ಬಂಡವಾಳ ಬಯಲಾಯ್ತು. ಸೊ ಅವರು ಸೂಸೈಡ್ ಮಾಡ್ಕೊಂಡ್ರು. ಮೂವಿಯ ಫೈನಲ್ ಸೀನ್ ನಲ್ಲಿ ವಹೀದಾ ಅಲಿಯಾಸ್ ಅಫ್ರೀನ್ ರವರು ಪ್ರಿನ್ಸೆಸ್ ನೂರ್ ಜಹಾನ್ ರನ್ನ ಭೇಟಿ ಮಾಡ್ತಾರೆ. ಎಷ್ಟು ಒಳ್ಳೆ ಮನಸ್ಸಿನ ವ್ಯಕ್ತಿಯನ್ನ ನೀವು ಪ್ರೀತಿಸಿದೀರಾ, ನೀವು ನಿಮ್ಮನ್ನ ಭೇಟಿ ಮಾಡಿ ನಾನು ಧನ್ಯಳಾದೆ ಅಂತ ತಪ್ಕೊಳ್ತಾರೆ. ಫೈನಲಿ ರಾಮ್ ರವರಿಗೆ ಮರಣೋತ್ತರ ಪರಮವೀರ ಚಕ್ರ ಸಿಗತ್ತೆ. ಅದನ್ನ ನೂರ್ ಜಹಾನ್ ರವರು ಸ್ವೀಕಾರ ಮಾಡ್ತಾರೆ. ಇಷ್ಟು ದಿನ ದೇಶದ್ರೋಹಿಯ ಪಟ್ಟ ಹೊಂದಿದ್ದ ರಾಮ್ ರವರಿಗೆ ಎಲ್ಲರೂ ಜಯಕಾರ ಹಾಕ್ತಿರ್ತಾರೆ. ಅಲ್ಲಿಗೆ ಮೂವಿ ಮುಗಿಯತ್ತೆ. Thank you so much for watching. Video ಇಷ್ಟ ಆಗಿದ್ರೆ ಲೈಕ್, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. This is Filmy Paaka signing off. Take care, bye bye. Jai Hind, Jai Karnataka.